ಆಕಾಶವಾಣಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ವಿಶೇಷ ಸಂವಾದ ಕಾರ್ಯಕ್ರಮ. ಭಾಗವಹಿಸುವವರು ಹಿರಿಯ ಪತ್ರಕರ್ತರು ಹಾಗೂ ಲೇಖಕರಾದ ಆಶಾ ಕೃಷ್ಣಸ್ವಾಮಿ. ನಡೆಸಿಕೊಡುತ್ತಾರೆ ಹಿರಿಯ ಪತ್ರಕರ್ತರಾದ ನಾರಾಯಣ ಸ್ವಾಮಿ ಬಿಎಸ್. ಕೇಳಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ವಿಶೇಷ ಸಂವಾದ ಕಾರ್ಯಕ್ರಮ.
ಶ್ರೋತೃಗಳೇ ನಮಸ್ಕಾರ. ಇಂದಿನ ಸಂವಾದದಲ್ಲಿ ನಮ್ಮೊಂದಿಗೆ ಹಿರಿಯ ಪತ್ರಕರ್ತರು ಲೇಖಕರೂ ಆದ ಆಶಾ ಕೃಷ್ಣಸ್ವಾಮಿ ಅವರಿದ್ದಾರೆ. ಅವರಿಗೆ ಸ್ವಾಗತ ಕೋರುತ್ತೇನೆ.
ನಮಸ್ತೆ. ಹೇಳಿ.
ಮೇಡಮ್, ಈಗ ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತಾ ಇದ್ದೀವಲ್ಲ, ಈ ಕಳೆದ ಒಂದು ಎಂಟು ದಶಕಗಳನ್ನು ನಾವು ಗಮನಿಸಿದ್ರೆ ಈ ಹಾದಿಯನ್ನ ತಾವು ಹೇಗೆ ವಿಶ್ಲೇಷಿಸ್ತೀರಿ?
ಒಂದು ಬಹಳ ಪಾಸಿಟಿವ್ ಆಗೇ ನೋಡ್ತೀನಿ. ಯಾಕಂದ್ರೆ ಅಷ್ಟು ಯಂಗ್ ಕಂಟ್ರಿ ಅಂತ ಇಂಡಿಪೆಂಡೆನ್ಸ್ ಬಂದ ಮೇಲೆ ಬಂದಿದ್ ನೆಕ್ಸ್ಟ್ ಇದೊಳಗೇನೆ ನಮಗೆ ವೋಟಿಂಗ್ ರೈಟ್ಸ್ ಬಂದ್ಬಿಡುತ್ತೆ. ಈಗ ನೋಡಿ, ಅಮೆರಿಕಾದಲ್ಲಿ ನೂರೈವತ್ತು ವರ್ಷ ಆದ್ಮೇಲೆ ಕೊಡ್ತಾರೆ. ಅದೊಂದು ಬಹಳ ಸಮಾಧಾನಕರ. ಮತ್ತೆ ಅದು ಇಡೀ ಪ್ರಪಂಚಕ್ಕೆ ನಾವು ತೋರಿಸ್ಕೊಟ್ಟಿದೀವಿ, ನಾವು ಎಷ್ಟು ಪ್ರಜಾಪ್ರಭುತ್ವಕ್ಕೆ ಅಂದ್ರೆ ಡೆಮೋಕ್ರಸಿಗೆ ನಾವು ಒತ್ತು ಕೊಡ್ತೀವಿ ಅಂತ ಹೇಳಿ
ಮತ್ತೆ ಲಿಂಗ ಸಮಾನತೆ ಕೂಡ ಅದರಲ್ಲಿ ವೋಟಿಂಗ್ನಲ್ಲಿ.
ಮಹಿಳೆಯರಿಗೆ.
ಹೌದು
ಅದೊಳಗೂ ಮತ್ತೆ ನಮಗೆ ರಿಸರ್ವೇಷನು ವಿಮೆನ್ಗೆ ಓವರ್ ಎ ಪೀರಿಯಡ್ ಅದು ಸ್ವಲ್ಪ ಸ್ಟ್ರಗಲೇ ಆಯಿತು.
ಹೌದು ಹೌದು
ಆದರೆ ಲೋಕಲ್ ಬಾಡೀಸಲ್ಲಿ ಕರ್ನಾಟಕದಲ್ಲಂತೂ ಐವತ್ತು ಪರ್ಸೆಂಟ್ ಬಂದ್ಬಿಟ್ಟಿದೆ. ಇನ್ನು ಪಾರ್ಲಿಮೆಂಟಲ್ಲಿ ತರ್ಟಿ ತ್ರೀ ಪರ್ಸೆಂಟ್ಗೆ ನಡೀತಾ ಇದೆ. ಆಮೇಲೆ ಎಷ್ಟು ಪ್ರೈವೇಟ್ ಸೆಕ್ಟರ್ ತಗೊಂಡಾಗ ನಿಮಗೆ ವೇಜ್ ಅಲ್ಲಿ ಹೆಣ್ಮಕ್ಳು ಗಂಡು ಇದು ಅಂತ ಹೇಳಿ ವ್ಯತ್ಯಾಸ ಮಾಡಲ್ಲ. ಕೆಲವು ಕಡೆ ಎಂಟರ್ಟೈನ್ಮೆಂಟ್ ಫೀಲ್ಡ್ ಇರ್ಬೋದು, ಅಲ್ಲಿ ಎಲ್ಲೋ ಹೆಚ್ಚು ಕಮ್ಮಿ ಇರ್ಬೋದೇ ವಿನಃ ಸರ್ಕಾರಿ ಕೆಲಸದಲ್ಲಿ ಇರೋರ್ಗೆ ಮತ್ತೆ ಕಾರ್ಪೊರೇಟ್ ವರ್ಲ್ಡಲ್ಲಿ ಇರೋರ್ಗೆ ಈಕ್ವಲ್ ಇದು ಬರುತ್ತೆ. ಸೋಷಿಯಲ್ ಸ್ಟೇಟಸ್ಸು ಅದು ಬೇರೆ ವಿಚಾರ. ಬಟ್ ನನಗೆ ಅನ್ಸೋದು ಒಂದು ನಮ್ಮದು ಇಂಡಿಯನ್ ಎಕಾನಮಿ ಸ್ಟೆಬಿಲಿಟಿ ಬರ್ತಾ ಇದೆ, ಅದು ಒಂದು ಬಹಳ ಖುಷಿ ಆಯ್ತು. ಲಿಟ್ರಸಿ ಲೆವೆಲ್ ಜಾಸ್ತಿ ಆಗ್ತಾ ಇದೆ. ಹಳ್ಳಿ ಹಳ್ಳಿಗಳಲ್ಲೂ ನಮಗೆ ಕಂಪ್ಯೂಟರ್ ಲಿಟ್ರಸಿನೂ ಬಂದ್ಬಿಟ್ಟಿದೆ ಇವತ್ತು.
ಹೌದು
ರಸ್ತೆ ರಸ್ತೆನಲ್ಲಿ ಇರೋರು ಇವತ್ತು ನಾವು ಡಿಜಿಟಲ್ ಎಕಾನಮಿ ಅವ್ರಿಗೆ ಅದ್ರದ್ದು ಥಿಯರಿಟಿಕಲ್ ಆಸ್ಪೆಕ್ಟ್ ಗೊತ್ತಿಲ್ಲದೆ ಇರ್ಬೋದು, ಅವ್ರು ಪ್ರಾಕ್ಟಿಕಲಿ ಯೂಸ್ ಮಾಡ್ತಾ ಇದ್ದಾರೆ.
ಹೌದು
ಸ್ಪೇಸಲ್ಲಿ ನಾವು ಬಹಳನೇ ಕೆಲಸ ಮಾಡಿದ್ದೀವಿ. ನ್ಯೂಕ್ಲಿಯರ್ ರಿಯಾಕ್ಟರು ಏಷ್ಯಾಲ್ ಫಸ್ಟ್ ಬಂದಿದ್ದು ಇಂಡಿಯಾದಲ್ಲಿ. ಒಂದು ಸ್ವಲ್ಪ ಹಿಂದೆ ಉಳಿದಿತ್ತು ಯಾವಾಗ ಅಂತ ಹೇಳಿದ್ರೆ ತುಂಬ ಸೋವಿಟೈಸೇಷನ್ ಆಫ್ ಇಂಡಿಯನ್ ಎಕಾನಮಿ ಆದಾಗ ಪ್ರಾಬ್ಲಮ್ ಆಗಿತ್ತು. ಬಟ್ ಅದೊಂದು ಇನಿಷಿಯಲ್ ಇಯರ್ಸ್ ಅಲ್ಲಿ ಸ್ಟೆಬಿಲಿಟಿ ಕೊಟ್ಟಿತ್ತು ನೆಹರುವಿನ ಇದ್ರೊಳಗೆ. ಆಮೇಲೆ ಪ್ರಾಬ್ಲಮ್ ಆದಾಗ ಮತ್ತೆ ಬೌನ್ಸ್ ಮಾಡಿದ್ವಿ ನಾವು. ಕೋರ್ಸ್ ಕರೆಕ್ಷನ್ ಅಂತ ಇದೆಯಲ್ಲ, ಅದನ್ನ ಬಹಳ ಚೆನ್ನಾಗೇ ಆಗ್ತಾ ಇದೆ ಇವಾಗ. ತಪ್ಪು ಮಾಡೋದು ಸಹಜ, ಮಾಡಿದಾಗ ಅದನ್ನ ಎಚ್ಚೆತ್ಕೊಂಡು ತಿದ್ದುಕೊಳ್ಳೋದು ಆಗ್ತಾ ಇದೆ. ಆ ದೃಷ್ಟಿಯಿಂದ ಇಂಡಿಯಾದು ಒಂದು ಗ್ರೋತ್ ನೋಡಿದಾಗ ನೀವಿಲ್ಲಾಂದ್ರೆ ಫೋರ್ತ್ ಎಕಾನಮಿ ಆಫ್ ವರ್ಲ್ಡ್ ಅಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆಗ್ಬೇಕಾಗಿರೋದು ಬಹಳ ಇದೆ. ಆದ್ರೆ I T sector ಇರ್ಬೋದು, ಅಗ್ರಿಕಲ್ಚರಲ್ಲೇ ನಮ್ಗೆ ನೋಡಿ ಎಷ್ಟು ಇವಾಗ ಇಂಪೋರ್ಟ್ಗೆ ನಾವು ಒದ್ದಾಡೋ ಅಷ್ಟಿಲ್ಲ. ಮೊದಲು ಗೋಧಿ, ಮಿಲ್ಕ್ ಪೌಡ್ರಿಂದ ಹಿಡಿದು ಅಮೆರಿಕಾ ಇದು ಕೊಡಬೇಕಾಗಿತ್ತು.
ಹೌದು ಹೌದು
ಈಗ ನಮ್ಗೆ ಆ ಸ್ಥಿತಿ ಇಲ್ಲ. ಅಗ್ರಿಕಲ್ಚರ್ ಅಲ್ಲಿ ನಾವು ಸ್ಲೋಲಿ ಸ್ಟೆಬಿಲೈಸ್ ಆದ್ವಿ. ಅದೇ ಒಂದು ಅನ್ಯಾಚುರಲ್ ಗ್ರೋತ್ ಅಂತ ಆಗಿಲ್ಲ ನಾನು ನೋಡಿದಾಗ. Indian progress slow growth but steady ಆಗ್ತಾ ಇದೆ.
ಹೌದು ಹೌದು
ಅದು ಸೈನ್ಸ್ ಅಂಡ್ ಟೆಕ್ನಾಲಜಿನಲ್ಲಿ, ಎಜುಕೇಶನ್ ಫೀಲ್ಡ್ ಅಲ್ಲಿ, ಆಮೇಲೆ ಸೋಷಿಯಲ್ ಎಕನಾಮಿಕ್ ಇಂಡಿಪೆಂಡೆನ್ಸ್ ಅಂತ ಹೇಳ್ತೀವಲ್ಲ, social sector lot of reforms Ambedkar ಅವರು ಯಾವ್ಯಾವ್ದನ್ನ ಕಾನ್ಸ್ಟಿಟ್ಯೂಷನ್ ಮೂಲಕ ಕೊಡ್ಲಿಕ್ಕೆ ಮಾಡಿದಾರೋ ಅದು ಎಲ್ಲಾನು ಇವತ್ತು ಉಳಿಸ್ಕೊಂಡಿದೀವಿ. ಅದ್ರ ಜೊತೆ ವಿಮೆನ್ ಎಂಪವರ್ಮೆಂಟು ಅಥವಾ ಒಪ್ರೆಸ್ಟು ಅಥವಾ ಫೈನಾನ್ಷಿಯಲಿ ಅಂದ್ರೆ ಹಣಕಾಸಿನಲ್ಲಿ ಯಾರು ಹಿಂದೆ ಉಳಿದಿದ್ದಾರೋ ಅವ್ರಿಗೆ ಬೇಕಾದಷ್ಟು ಸೋಷಿಯಲ್ ವೆಲ್ಫೇರ್ ಪ್ರೋಗ್ರಾಮ್ಸ್ ತಂದಿದ್ದಾರೆ. ಅಂದ್ರೆ ಅದು ಸಕ್ಸೆಸಿವ್ ಗೌರ್ಮೆಂಟ್ ಮಾಡ್ಕೊಂಡು ಬಂದಿರೋದು. ನಾನು ಈಗ ಓವರ್ ನೈಟ್ ಆಯ್ತು ಅಂತ ಹೇಳಲ್ಲ, ಬಟ್ ಕಳೆದ ಒಂದು ದಶಕದಲ್ಲಿ ಗ್ರೋತ್ ಇನ್ನೂ ಜಾಸ್ತಿ ಆಗಿದೆ.
ಹೌದು ಹೌದು
ಯಾಕಂದ್ರೆ ಆ ಒಂದು ರೀತಿ ಮೈಂಡ್ ಸೆಟ್ಟು ಮತ್ತೆ ಜನಗಳನ್ನ ನಾನು ಅವ್ರಿಗೂ thanks ಹೇಳಬೇಕು ನಾವು. ಯಾಕಂದ್ರೆ ಯಾವುದೇ ಒಂದು ಸರ್ಕಾರ ಬಂದಾಗ ಒಂದು ರಿಫಾರ್ಮ್ಸ್ ತರ್ತೀವಿ ಅಂತ ಹೇಳಿದಾಗ, ಒಂದು ಪ್ಲಾನ್ ಮಾಡಿದಾಗ ಅದಕ್ಕೆ ಸ್ಪಂದನೆ ಮಾಡೋದು ಜನರು, ಅದನ್ನ ಮಾಡ್ತಾ ಇದ್ದಾರೆ. ನೋಡಿ, ಇವತ್ತು ಡಿಜಿಟಲ್ ಎಕಾನಮಿ ಬಗ್ಗೆ ನಾವು ಮಾತಾಡ್ಲೇಬೇಕಾಗತ್ತದು, ಇನ್ನು ಮುಂದೆ ಅದರೊಳಗೇನೆ ಇರೋದು. ಇಂಟರ್ನೆಟ್ ನಾರು ಆಗ್ಲಿ ಅದೆಲ್ಲ ಬಹಳ ಚೆನ್ನಾಗಿ ಅಡಾಪ್ಟ್ ಮಾಡ್ಕೊಂಡ್ಬಿಟ್ರು. ಕ್ವಶನ್ ಮಾಡಿ ಡಿಲೇ ಮಾಡ್ಲಿಲ್ಲ.
ಹೌದು
ಅದರೊಳಗೆ ಜೀವನ ಆಗತ್ತೆ ನಮ್ಗೆ, ಇದರಿಂದ ಒಂದು ಫ್ಯೂಚರ್ ಇದೆ ಅಂತ ಹೇಳಿದ್ರೆ ಅವರು ಅದನ್ನ ಒಪ್ಕೊಂಡು ಜನ ಅಕ್ಸೆಪ್ಟ್ ಮಾಡ್ಕೊಂಡು, ರೂರಲ್ ಇಂಡಿಯಾ ಇರ್ಬೋದು, ಅರ್ಬನ್ ಇಂಡಿಯಾ ಇರ್ಬೋದು, ಎರಡೂ ಕಡೆನೂ ಅಕ್ಸೆಪ್ಟಬಿಲಿಟಿ ಬಂದು ಅವರವರ ಲೆವೆಲ್ ಅಲ್ಲಿ ಅವರು ಅದನ್ನ ತಗೊಳ್ತಾ ಇದ್ದಾರೆ. ನಂಗೆ ಇದು ಬಹಳನೇ ಇದಾಗುತ್ತೆ. ವಿಮೆನ್ ಅಂತೂ ನೋಡಿ, ನಾವು ಸತಿ ಸಿಸ್ಟಮ್ ಇದ್ದಂತಹ ಒಂದು ದೇಶ ಇವತ್ತು ಯಾವ ಫೀಲ್ಡ್ ಅಲ್ಲಿ ಹೆಣ್ಣು ಮಕ್ಕಳಿಗೆ ಅಪರ್ಚುನಿಟಿ ಕ್ರಿಯೇಟ್ ಮಾಡ್ಕೊಂಡಿಲ್ಲ ಅಥವಾ ಮಾಡ್ಕೊಟ್ಟಿಲ್ಲ ಹೇಳಿ, ಎಲ್ಲದರಲ್ಲೂ ಬಂದ್ಬಿಟ್ಟಿದ್ದಾರೆ. ಪ್ರೆಸಿಡೆಂಟ್ ಹೆಂಗಸಿದ್ದಾರೆ, ಆಮೇಲೆ ಮುಖ್ಯಮಂತ್ರಿಗಳಾದರು, ಪ್ರಧಾನಮಂತ್ರಿ ಆದರು.
ಪ್ರಧಾನಮಂತ್ರಿ ಆದರು,
ಈಗಂತೂ ಆರ್ಮ್ಡ್ ಫೋರ್ಸಸ್ ಅಲ್ಲಿ ಹೆಣ್ಮಕ್ಳದೇ ಇದು.
ಹೌದು ಹೌದು
ಆಪರೇಷನ್ ಸಿಂಧೂರ ಆದಂತಹ ಒಂದು ಸ್ಥಿತಿ ಬಂದಿದ್ದರ ಬಗ್ಗೆ ಬೇಜಾರಿರ್ಬೋದು, ಆದ್ರೆ ಅದನ್ನ ಹ್ಯಾಂಡಲ್ ಮಾಡಿದ್ದು ಹೆಣ್ಮಕ್ಳಿಬ್ರು ಎಷ್ಟು ಚೆನ್ನಾಗಿ ದೇಶನ್ನ ಹೆಣ್ಮಕ್ಳ ಅಂದ್ರೆ ವಿಮೆನ್ ಪವರ್ನ ತೋರಿಸ್ಬಿಟ್ರು ಅವತ್ತು. ಇದೆಲ್ಲ ನೋಡ್ತಾರೆ. ಪೊಲೀಸ್ ಫೋರ್ಸ್ ಅಲ್ಲಂತೂ ಬಹಳ ಜನ ಹೆಣ್ಮಕ್ಳಿದ್ದಾರೆ.
ಹೌದು.
ಬರೀ ಕಲ್ಚರ್ಗೆನೆ ರಿಸ್ಟ್ರಿಕ್ಟ್ ಆಗಿಲ್ಲ ಹೆಣ್ಮಕ್ಳು. ಇವಾಗ ಕಲ್ಚರು ಮತ್ತೆ ಆರ್ಟು ಇದಕ್ಕೇನೆ ಹೆಣ್ಮಕ್ಳನ್ನ ಒಂದು ಕನ್ಫೈನ್ ಆಗ್ತಿತ್ತು. ಇವತ್ತು ಅವರು ಈಕ್ವಲ್ ಫುಟಿಂಗ್ ಅಲ್ಲಿ ಇದ್ದಾರೆ.
ತಾವು ಆರಂಭದಲ್ಲಿ ಹೇಳಿದ್ರಿ, ಭಾರತ ಜಗತ್ತಿನಲ್ಲೇ ಅತ್ಯಂತ ಬೃಹತ್ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ. ಅಷ್ಟೇ ಅಲ್ಲ, ಭಾರತವನ್ನ ನಾವು ಪ್ರಜಾಪ್ರಭುತ್ವದ ತವರು ಅಂತ ಕೂಡ ಹೇಳ್ತೀವಿ. ನಮಗೆ ಕ್ರಿಸ್ತ ಪೂರ್ವ ಆರನೇ ಶತಮಾನದಲ್ಲಿ ಕೂಡ ನಮ್ಮಲ್ಲಿ ಗಣರಾಜ್ಯಗಳು ಇದ್ದಿದ್ದು ಮತ್ತೆ ಪ್ರಜಾಪ್ರಭುತ್ವದ ಬೇರುಗಳು ಇದ್ದಿದ್ದು ನಮಗೆ ನಮ್ಮ ಇತಿಹಾಸದಲ್ಲಿ ಕಂಡುಬರುತ್ತೆ. ಈಗ ಸ್ವಾತಂತ್ರ್ಯ ನಂತರ ನಾವು ಗಮನಿಸಿದ್ರೆ ನಮ್ಮ ಜೊತೆಗೆ ಕೆಲವು ರಾಷ್ಟ್ರಗಳು ಕೂಡ ಸ್ವಾತಂತ್ರ್ಯ ತಗೊಂಡಿದ್ದನ್ನು ನಾವು ನೋಡ್ತೀವಿ. ಅಲ್ಲಿ ಪ್ರಜಾತಂತ್ರ ಹೇಗೆ ಪದೇ ಪದೇ ಸಂಕಷ್ಟಕ್ಕೆ ತುತ್ತಾಯಿತು, ಮಿಲಿಟರಿ ಆಡಳಿತ ಬಂತು, ಇದನ್ನೆಲ್ಲ ನಾವು ಗಮನಿಸಿದ್ವಿ.
ಹ್ಮ್
ಬಟ್ ಭಾರತದಲ್ಲಿ ಈ ಒಂದು ಎಂಟು ದಶಕದಲ್ಲಿ ಪ್ರಜಾಪ್ರಭುತ್ವಕ್ಕೆ ಯಾವುದೇ ಒಂದು ಸಣ್ಣ ಧಕ್ಕೆ ಕೂಡ ಆಗಲಿಲ್ಲ, ಎಕ್ಸೆಪ್ಟ್ ಈಗ ನಾವು ಎಮರ್ಜೆನ್ಸಿ ಪೀರಿಯಡಲ್ಲಿ ಒಂದು ಇಪ್ಪತ್ತೆರಡು ತಿಂಗಳ ಕಾಲ ಅನ್ನೋದನ್ನು ಬಿಟ್ಟರೆ, ಹೊರತುಪಡಿಸಿದರೆ ಇಲ್ಲಿ ಪ್ರಜಾಪ್ರಭುತ್ವ ತುಂಬ ಬಲಿಷ್ಠವಾಗಿದೆ. ಇದನ್ನು ತಾವು ಹೇಗೆ ವಿಶ್ಲೇಷಿಸ್ತೀರಿ?
ಎಲೆಕ್ಷನ್ ಕಮಿಷನ್ ಒಂದು ಬಹಳ ಈ ಡೆಮೋಕ್ರಸಿನಲ್ಲಿ ಒಂದು ಮುಖ್ಯ ಪಾತ್ರ ವಹಿಸಿದೆ ಅನ್ಸುತ್ತೆ. ಅದು ಯಾವ ಕಾಲಕ್ಕೆ ಅಂದ್ರೆ ಐದು ವರ್ಷಕ್ಕೆ ಎಲೆಕ್ಷನ್ ಆಗ್ಬೇಕು ಅಂದ್ರೆ ಆಗುತ್ತೆ. ಲೋಕಸಭಾ ಎಲೆಕ್ಷನ್ಸ್ ಅಂತೂ ಡೇಟ್ ಮಿಸ್ ಆಗೋದಿಲ್ಲ, ಅಸೆಂಬ್ಲಿ ಎಲೆಕ್ಷನ್ಸ್ ಆಗ್ತಾ ಇಲ್ಲ. ಯಾವಾಗ ಸಸ್ಪೆನ್ಷನ್ ಅಲ್ಲಿ ಅಸೆಂಬ್ಲಿನ ಡಿಸ್ಮಿಸ್ ಮಾಡಬೇಕು ಅಂತ ಎಲ್ಲ ಆದಾಗ ಬೊಮ್ಮಾಯಿ ಕೇಸ್ನಲ್ಲಿ ಎಂತ ವರ್ಡಿಕ್ಟ್ ಕೋರ್ಟ್ ಕೂಡ ಬಂದ್ಬಿಡ್ತು.
ಹೌದು ಹೌದು
ಹಾಗಾಗಿ ನಮ್ಗೆ ಡೆಮೋಕ್ರಸಿನಲ್ಲಿ ಏನಾಗ್ಬೇಕಂದ್ರೆ ಒಂದು ಸಿಸ್ಟಮ್ ಇರಬೇಕು. ಅದು ಜನ ತಮ್ಮ ಅಭಿಪ್ರಾಯನ ಎಲ್ಲಿ ಹೇಳ್ತಾರೆ ಅಂತ ಹೇಳಿದ್ರೆ ವೋಟಿನ ಮೂಲಕ ಹೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮಲ್ಲಿ ಆ ಪ್ರೋಸೆಸ್ ಆಫ್ ಎಲೆಕ್ಷನ್ ಅನ್ನ ಒಂದು ಟ್ರಾನ್ಸ್ಪರೆಂಟ್ ಆಗಿ ಟೈಮ್ಲಿ ಮಾಡೋದ್ರಿಂದ ಅರ್ಧ ಜನಕ್ಕೆ ನಂಬಿಕೆ ಇದೆ, ಇಲ್ಲ ನಮ್ಗೆ ಬೇಕಾದಾಗ ನಾವು ಬದಲಾವಣೆ ತರ್ತೀವಿ ಅಂತ ಹೇಳಿ. ನಮ್ಮ ಸುತ್ತಮುತ್ತ ರಾಷ್ಟ್ರಗಳಲ್ಲಿ ಅದು ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮಿಂದ ಹೊರಗಡೆ ಹೋದಂತಹ ರಾಷ್ಟ್ರಗಳು ಇವತ್ತಿಗೂ ಒದಾಡ್ತಾ ಇದ್ದಾರೆ, ಒಂದು ಸಿಸ್ಟಮ್ನ ಹಾಕಕ್ಕೆ ಅವ್ರಿಗೆ ಆಗ್ತಾ ಇಲ್ಲ.
ಹೌದು
ಬಟ್ ಇಲ್ಲಿ ಯಾರೂ ಎಲೆಕ್ಷನ್ ಕಮಿಷನ್ ಏನೋ ಅದ್ರ ಬಗ್ಗೆ ತಕರಾರು ಇರ್ಬೋದು, ಏನೋ ಡೌಟ್ಸ್ ಹೇಳ್ಬೋದು, ಅದೆಲ್ಲ ಸೆಟ್ಲ್ ಆಗ್ತಾ ಹೋಗುತ್ತೆ, ಅದು ತಿಂಗಳುಗಳಲ್ಲೋ ವರ್ಷಗಳಲ್ಲೋ ಆಗತ್ತೆ. ಆದ್ರೆ ಎಲೆಕ್ಷನ್ ಅಂತೂ ನಡೆಯುತ್ತಲ್ಲ, ಅದು ಅಲ್ಲಿ ಒಂದು.
ಹೌದು
ಇನ್ನೊಂದು ಜನಗಳ ಪವರ್, ಜನ ಕ್ವಶನ್ ಮಾಡೋದಕ್ಕೆ ಇಲ್ಲಿ ಒಂದು ಅವಕಾಶ ಇದೆ. ಅದು ಮೀಡಿಯಾ ಮೂಲಕ ಮಾಡ್ಬೋದು ಅಥವಾ ಪಬ್ಲಿಕ್ ಸ್ಪೇಸ್ ಅಲ್ಲಿ ಎಲ್ಲಾರು ಮಾಡ್ಬೋದು. ಈಗಂತೂ ಸೋಷಿಯಲ್ ಮೀಡಿಯಾ ಬಂದ್ಮೇಲೆ ನೀತಿ ಆಯೋಗಲ್ಲಿ ನೋಡಿದೆ, ಪ್ರೈಮ್ ಮಿನಿಸ್ಟರು ಈ ಆಗಸ್ಟ್ ಫಿಫ್ಟೀನ್ತ್ ಇದಕ್ಕೆ ಭಾಷಣಕ್ಕೆ ನೀವು ನಾನು ಏನ್ ಮಾತಾಡಬೇಕು ಅಂತ ಹೇಳಿ ಸಬ್ಜೆಕ್ಟ್ ಕೇಳಿದ್ರೆ ಬೇಕಾದಷ್ಟು ಜನ ಅವ್ರ ಅಭಿಪ್ರಾಯಗಳು ಹೇಳ್ತಾ ಇದ್ದಾರೆ, ಸೀರಿಯಸ್ ಆಗಿರೋದು ಹೇಳಿದ್ದಾರೆ, ಅವ್ರಿಗೆ ಸಂಬಂಧಪಟ್ಟಿದ್ ನೇರದು, ಈವನ್ ಕಾನೂನು ಯಾವ ರೀತಿ ಸುಧಾರಣೆ ಮಾಡಬೇಕು ಅಂತಾನು ಜನ ಕೊಡ್ತಾ ಇದ್ದಾರೆ.
ಹೌದು
ಸೊ ಇಷ್ಟು ಒಂದು ಮುಕ್ತ ವಾತಾವರಣ ಇದ್ದಾಗ ಇಂಡಿಪೆಂಡೆನ್ಸ್ ಅನ್ನೋದಕ್ಕೆ ಅರ್ಥ ಬರುತ್ತೆ, ಮತ್ತೆ ಡೆಮೋಕ್ರಸಿ can thrive. ಜನಗಳ ಕೋಆಪರೇಷನ್, ಕೆಲವು ನಾಯಕರು ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ, ವಿಷನರೀಸ್ ಬಂದಿದ್ದಾರೆ, ಎಂತೆಂಥ ವಿಷನರೀಸ್ ಈ ದೇಶನ ಮುನ್ನಡೆಸಿದ್ದಾರೆ.
ಹೌದು.
ಒಬ್ಬ ಸೈಂಟಿಸ್ಟ್ ಪ್ರೆಸಿಡೆಂಟ್ ಆಗಿದ್ದನ್ನ ನೋಡಿದ್ವಿ ನಾವು, ಎಕನಾಮಿಸ್ಟ್ ಆಗಿದ್ದನ್ನ ನೋಡಿದ್ವಿ. ಅದು that is what ಅಂದ್ರೆ ಪಾಪ್ಯುಲರ್ ಲೀಡರ್ಸ್ ಅಂತ ಹೇಳ್ತಾರಲ್ಲ, ಅವ್ರುಗಳಾಗದ್ ನೋಡಿದ್ವಿ. ಅವರು ಎಜುಕೇಶನ್ ಹೆಚ್ಚಿಗೆ ಇಲ್ಲದೆ ಇರ್ಬೋದು, ಬಟ್ ಅವ್ರಿಗೊಂದು ವಿಷನ್ ಇದೆ, ಅವ್ರನ್ನ ನಾವು ನೋಡಿದ್ವಿ. So that is how ಎಕಾನ ನಮ್ಮ ಇಂಡಿಯನ್ ಡೆಮೋಕ್ರಸಿ.
ಮತ್ತು ಜನಗಳಲ್ಲಿ ಕೂಡ ಪ್ರಜಾಪ್ರಭುತ್ವದ ಒಂದು ಗುಣಗಳು ಅಂತರ್ಗತವಾಗಿರೋದನ್ನು ಕೂಡ ನಾವು ಗಮನಿಸಬಹುದು.
ಹೌದು ಹೌದು,
ಸೊ ರೂಲ್ ಬ್ರೇಕ್ ಮಾಡೋದಾಗಲಿ ಈ ಥರದ್ದು ತುಂಬ ಹೆಚ್ಚಾಗೇನು ಇಲ್ಲಿ ಕಂಡು ಬರೋದಿಲ್ಲ.
ಹಾ ಹಾ ಇಲ್ಲ ಇಲ್ಲ,
ಸೊ ಹೀಗಾಗಿ ಭಾರತದ ಒಂದು ಪ್ರಜಾತಂತ್ರ ತುಂಬ ಬಲಿಷ್ಠವಾಗಿ ಸಾಗ್ತಾ ಇದೆ ಅಂತ ತಾವು ಹೇಳ್ತೀರಿ. ಆಗಲೇ ತಾವು ಈ ಆರ್ಥಿಕತೆ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದಾಗ ಭಾರತವನ್ನು ಒಂದು ಅತ್ಯಂತ ಬಡ ರಾಷ್ಟ್ರ ಅಂತ ಕರೀತಾ ಇತ್ತು. ಅದು ನಾವೆಲ್ಲ ನೋಡಿದ್ದೀವಿ, ಗಮನಿಸಿದ್ದೀವಿ. ಬಟ್ ನಾವು ಸಾವಿರಾರು ವರ್ಷಗಳ ನಮ್ಮ ಇತಿಹಾಸವನ್ನು ಗಮನಿಸಿದ್ರೆ ಒಂದು ಕಾಲದಲ್ಲಿ ಭಾರತ ಅತ್ಯಂತ ಶ್ರೀಮಂತ ರಾಷ್ಟ್ರವಾಗಿತ್ತು.
ಹೌದು
ಜಗತ್ತಿನ ಒನ್ ಥರ್ಡ್ ಆಫ್ ಎಕಾನಮಿ ನಮ್ಮ ಭಾರತದಲ್ಲಿತ್ತು. ಸೋನೆಕೆ ಚಿಡಿಯ ಅಂತಾನೆ ಭಾರತವನ್ನು ಕರೀತಾ ಇದ್ರು. ಸಾಂಬಾರ ಪದಾರ್ಥ ಇರಬಹುದು, ಮತ್ತು ಬಟ್ಟೆ ಇರಬಹುದು, ಚಿನ್ನ ಇರಬಹುದು, ಮತ್ತು ಬಣ್ಣ ಡೈ ಇರಬಹುದು, ಇದಕ್ಕೆಲ್ಲ ಭಾರತ ಇಲ್ಲಿಂದ ಸಪ್ಲೈ ಮಾಡ್ತಾ ಇತ್ತು.
ಚಿನ್ನ
ಮತ್ತು ಜ್ಞಾನದ ಭಂಡಾರ ಆಗಿತ್ತು. ಸೊ ಅಂಥ ಭಾರತ ಇಲ್ಲಿ ಸುಮಾರು ಎಂಟುನೂರು ವರ್ಷಗಳ ಒಂದು ಪರಕೀಯರ ಆಳ್ವಿಕೆ, ದಬ್ಬಾಳಿಕೆ, ಲೂಟಿ ಇತ್ಯಾದಿಗಳ ನಂತರ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆ ಸ್ಥಿತಿಗೆ ಬಂತು. ಆದರೆ ಈಗ ನಾವು ಈ ಎಂಟು ದಶಕಗಳಲ್ಲಿ ನಾವು ನೋಡೋದಾದ್ರೆ ಈಗ ಭಾರತ ನಮ್ಮ ನಾಳಿದ ಗ್ರೇಟ್ ಬ್ರಿಟನ್ನನ್ನೂ ಹಿಂದಿಕ್ಕಿ ಈಗ ನಾಲ್ಕನೇ ಅತ್ಯಂತ ಬೃಹತ್ ಆರ್ಥಿಕತೆಯ ರಾಷ್ಟ್ರ ಆಗಿ ಹೊರಹೊಮ್ಮಿದೆ. ಸೊ ಈ ಒಂದು ಹಾದಿಯನ್ನು ತಾವು ಹೇಗೆ ನೋಡ್ತೀರಿ?
ಇದು ಒಂದು ನಮ್ಮಲ್ಲಿ ಡೊಮೆಸ್ಟಿಕ್ ಕನ್ಸಂಪ್ಷನ್ ಅಂತ ಹೇಳ್ತೀವಲ್ಲ, ಪ್ರೊಡಕ್ಷನ್ ಅಂಡ್ ಕನ್ಸಂಪ್ಷನ್, ಅದು ಜಾಸ್ತಿ ಆಗಿದೆ. ನಾವು ಎಕ್ಸ್ಪೋರ್ಟ್ ಇಂಪೋರ್ಟ್ಗಿಂತ ಈ ಡೊಮೆಸ್ಟಿಕ್ ಕನ್ಸಂಪ್ಷನ್ ಜಾಸ್ತಿ ಆಗಿರೋದು ಮತ್ತು ಅದಕ್ಕೆ ಒತ್ತು ಕೊಟ್ಟಿರುವಂತಹ ಸರ್ಕಾರಗಳು. ಇಲ್ಲಿ ಪ್ರೊಡಕ್ಷನ್ ಅಂದರೆ ಬೈಯಿಂಗ್ ಕೆಪಾಸಿಟಿ ಹೆಚ್ಚಾಗಿರೋದ್ರಿಂದಾನೇ ನಮ್ಮ ಎಕಾನಮಿನೂ ಮೇಲ್ ಹೋಗ್ತಿದೆ. ಮತ್ತು ಇಲ್ಲಿ ನಮ್ಮದು ಮೈಕ್ರೋ ಎಕಾನಮಿ, ಖರೀದಿ ಸಾಮರ್ಥ್ಯ ಜಾಸ್ತಿ ಆಗ್ತಾ ಇದೆ.
ಮತ್ತೆ ಜನರ ಖರೀದಿ ಸಾಮರ್ಥ್ಯ ಇದೆಯಲ್ಲ, ಹೌದೌದು
ಯಾಕಂದರೆ ಕಂಬು ಭಾಳ ಏನೋ ಮೇಲಿಲ್ಲದೆ ಹೋದ್ರೂ ಬಟ್ ಡೆಫಿನೆಟ್ಲಿ ಅದು ಇಂಪ್ರೂವ್ ಆಗಿದೆ. ಅದು ಟೂ ಪಾಯಿಂಟ್ ಫೈವ್ ಲ್ಯಾಕ್ಸ್ಗೂ ಏನೋ ಬಂದಿದೆ ಈಗ. That is a huge growth. ನಾವು ಯಾವಾಗಲೂ ತುಂಬ ಡೆವಲಪ್ಡ್ ಕಂಟ್ರೀಸು, ಜರ್ಮನಿ ಅಥವಾ ನಾವು ಜಪಾನ್ ಇರ್ಬೋದು, ಸಿಂಗಪೂರ್, ಯು ಎಸ್, ಅದೆಲ್ಲದಕ್ಕೆ ಕಂಪೇರ್ ಮಾಡ್ಕೋದ್ರೆ ನಾವು ಎಷ್ಟು ಯಂಗ್ ಕಂಟ್ರಿ ಅಂತ ತಗೋಬೇಕು. ನಮ್ಗೇನಿತ್ತು ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ.
ಹೌದು,
ಹಾಗಾಗಿ ನಾವು ಎಲ್ಲಾನು ಇಂಪೋರ್ಟ್ ಮಾಡ್ಕೊಳ್ಳೋ, ನಮಗೆ ಆಯಿಲ್ಲು ಇವತ್ತಿಗೂ ನಮ್ಮ ದೇಶದಲ್ಲಿ ಫ್ಲಕ್ಚುಯೇಷನ್ ಆದಾಗ ಆಯಿಲ್ ಪ್ರೈಸಸ್ಸು ನಮಗದು ಹೊಡೆತ ಬೀಳುತ್ತೆ. ನಾವು ಅದನ್ನ ಇಂಪೋರ್ಟ್ ಮಾಡ್ಕೋತಾ ಇದ್ದೀವಿ. ಅಲ್ಲಿ ನಮಗೆ ಒಂದು ಸ್ವಲ್ಪ ಇದು ಬಿಟ್ಟರೆ ಫಾರಿನ್ ಎಕ್ಸ್ಚೇಂಜು ನಮಗೆ ತೊಂದರೆ ಆಗ್ತದೆ.
ಫಾರಿನ್ ಎಕ್ಸ್ಚೇಂಜ್ ಸ್ವಲ್ಪ ಜಾಸ್ತಿ. ಹೌದು
ಬಟ್ ಆದರೆ ಸ್ಟೆಬಿಲಿಟಿ ಬಂದಿದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಅದು there is lot of scope for per capita income ಜಾಸ್ತಿ ಆಗೋದಕ್ಕೆ ಬಹಳ ಇನ್ನೂ ಎಫರ್ಟ್ ಹಾಕಬೇಕಾಗತ್ತೆ, ಆಗ್ತಾ ಇದೆ. ಆದರೆ ಗ್ರೋತ್ ಇದೆ, ಬಟ್ ಅದನ್ನ ನಾವು ತುಂಬ ಡೆವಲಪ್ಡ್ ಕಂಟ್ರೀಸ್ಗೆ ಕಂಪೇರ್ ಮಾಡೋಕೆ ಆಗೋದಿಲ್ಲ. ಜಿ ಡಿ ಪಿ ಇದೆ.
ಹೌದು, ತಯಾರಿಕಾ ವಲಯಕ್ಕೆ ಒತ್ತು ಕೊಟ್ಟಿರೋದಿದೆಯಲ್ಲ, ಮೇಕ್ ಇನ್ ಇಂಡಿಯಾ ಇರಬಹುದು, ಮತ್ತು ಸ್ಟ್ಯಾಂಡ್ ಅಪ್ ಇಂಡಿಯಾ ಇರಬಹುದು, ಇವುಗಳ ಮೂಲಕ ನಮ್ಮಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ತುಂಬ ಲಾರ್ಜ್ ಸ್ಕೇಲಲ್ಲಿ.
ಹ್ಞೂ ಮೇಕ್ ಇನ್ ಇಂಡಿಯಾ ಸ್ಟಾರ್ಟಪ್ಸ್ಗಳು ಭಾಳನೇ.
ಹೌದು ಹೌದು
ಆಮೇಲೆ ನೋಡಿ, ಇಡೀ ಪ್ರಪಂಚದಲ್ಲಿ ಹೈಯೆಸ್ಟ್ ನಂಬರ್ ಆಫ್ ಬಿಲಿಯನಿಯರ್ಸ್ ಇರೋದು ಇಂಡಿಯಾದಲ್ಲೇ.
ಹೌದು
ಸ್ಟಾರ್ಟಪ್ಸ್ಗಳಂತೂ ಎಷ್ಟು ಬಂತು ಇವಾಗ. ಭಾಳ ಯಂಗ್ಸ್ಟರ್ಸ್ ಅಂತೂ ಆಂಟ್ರಪ್ರಿನರ್ಶಿಪ್ಪೇ ಇಷ್ಟಪಡ್ತಾರೆ.
ಹೌದು ಹೌದು.
ಹೆಣ್ಮಕ್ಳಿಗಂತೂ ಸ್ಟಾರ್ಟಪ್ಸ್ ಮಾಡೋರಿಗೆ ವಿಶೇಷ ಸೌಲಭ್ಯ ಕೊಟ್ಟಿದೆ, ಕರ್ನಾಟಕದಲ್ಲೂ ಇದೆ, ನ್ಯಾಷನಲ್ ಲೆವೆಲಲ್ಲೂ ಇದೆ. ಹಾಗಾಗಿ ಯಾರೂ ಇವಾಗ ಸರ್ಕಾರಿ ಕೆಲಸನೇ ಬೇಕು, ಈ ಪಬ್ಲಿಕ್ ಸೆಕ್ಟರ್ ಅನ್ನೋದೆಲ್ಲ ಇವಾಗೆಲ್ಲ ಹೋಯ್ತಲ್ಲ, ಎಕ್ಸೆಪ್ಟ್ ಒನ್ ಆರ್ ಟೂ, ಇನ್ಯಾವುದು ಹೆಚ್ಚಿಗೆ ಒಳ್ಳೆ ಇದ್ರೊಳಗೆ ನಡೀತಾ ಇಲ್ಲ. ಹಾಗಾಗಿ ನಮ್ಮ ಯಂಗ್ಸ್ಟರ್ಸು ಎಂಟರ್ಪ್ರೈಸಿಂಗ್ ಆಗಿದ್ದಾರೆ ಇವಾಗ, ದಾರಿ ಹುಡ್ಕೋತಾರೆ ಏನ್ ಮಾಡಬಹುದು ಅಂತ. Especially I T and I T E S ಅಲ್ಲಿ, ಸರ್ವಿಸ್ ಸೆಕ್ಟರ್ನಲ್ಲಿ ನಾವು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಲ್ಲಿ ತುಂಬಾ ಇದೆ ಇನ್ನೂ ಮಾಡೋದಕ್ಕೆ. ಯಾಕಂದ್ರೆ ನಮಗೆ ಡಿಸೈನ್ ಅಲ್ಲಿ ಸ್ವಲ್ಪ ನಾವು ಹಿಂದೆ ಬಿದ್ದಿದ್ದೀವಿ. ಅದನ್ನು ಇವಾಗ ಕೇಂದ್ರ ಸರ್ಕಾರ ಯಾವುದೇ ಒಂದು ಫ್ಯಾಕ್ಟ್ರಿ ಇಲ್ಲಿ ಫಾರಿನ್ದು ಬರಬೇಕು ಅಂದ್ರೆ, ಟೆಸ್ಲಾ ಬರ್ಬೇಕಾದ್ರೂ ಅವ್ರು ಅದೇ ಹೇಳಿದ್ದು ಪ್ರಧಾನಮಂತ್ರಿಗಳು, ನೀವು ಟೆಕ್ನಾಲಜಿನ ಟ್ರಾನ್ಸ್ಫರ್ ಮಾಡ್ತೀರಾ, ನಾವು ನಿಮ್ಮನ್ನ ಕರಿತೀವಿ, ನೀವು ಟೆಕ್ನಾಲಜಿನ.
ಮತ್ತು ದೇಶೀಯವಾಗಿ ಕೂಡ ಈಗ ಆರ್ ಎನ್ ಡಿಗೆ ಹೆಚ್ಚಿನ ಒತ್ತು ಕೊಟ್ಟಿರೋದ್ರಿಂದ ಮುಂದಿನ ದಿನಗಳಲ್ಲಿ ದೇಶೀಯ ವಿನ್ಯಾಸ ಒಂದು ಹೆಚ್ಚಾಗಬಹುದು ಅಂತ.
ಹೌದು, ಹ್ಮ್ ಹೌದು ಹೌದು ಮೇಕ್ ಇನ್ ಇಂಡಿಯಾದಲ್ಲಿ ಅದೇನೆ ಮೆಡಿಕಲ್ ಫೀಲ್ಡಲ್ಲೂ ಅಷ್ಟೇ ಎಷ್ಟು ಮುಂದುವರೆದ್ಬಿಟ್ಟಿದೆ.
ಹೌದು ಹೌದು
ನಮ್ಮಲ್ಲಿ ಎಲ್ಲೆಲ್ಲಿಂದ ಬರ್ತಾರೆ, ಇಡೀ ಏಷ್ಯಾಗೆ ಬೆಸ್ಟ್ ಹಾಸ್ಪಿಟಲ್ಸ್ ಇಂಡಿಯಾದಲ್ಲಿ, ಸೌತ್ ಇಂಡಿಯಾದಲ್ಲೇ ಬಂದ್ಬಿಟ್ಟಿದೆ, ಬರ್ತಾ ಇದ್ದಾರೆ.
ಹೌದು.
ಈಗ ನೋಡಿ, ನೀವು ಯಾವುದೇ ನೇಬರಿಂಗ್ ಕಂಟ್ರೀಸಲ್ಲಿ ನೋಡಿ, ಮೆಡಿಕಲ್ ಫೆಸಿಲಿಟಿ ಏನೂ ಇಲ್ಲ, ಎಲ್ಲ ಇಲ್ಲಿಗೆ ಬರ್ತಾರೆ.
ಅಷ್ಟೇ ಅಲ್ಲ, ಈವನ್ ಫಾರ್ಮಸಿನಲ್ಲಿ ಕೂಡ ಇಡೀ ಜಗತ್ತಿಗೆ ಔಷಧ ಸಪ್ಲೈ ಮಾಡ್ತಾ ಇರೋದೇ ಇಂಡಿಯಾ.
ಫಾರ್ಮಸಿ, ಹೌದು. ಕೋವಿಡ್ ಅಲ್ಲಿ ನಾವು ತೋರಿಸ್ಬಿಟ್ವಲ್ಲ ನಮ್ಮ ಕೆಪಾಸಿಟಿ ಎಷ್ಟಿದೆ.
ಹೌದು
ಆರ್ ಎನ್ ಡಿ ಬಹಳ ವೀಕ್ ಅಂತ ಹೇಳ್ತಾ ಇದ್ರು ಇಂಡಿಯಾದು. ಬಟ್ ಚಾಲೆಂಜ್ ಬಂದಾಗ ಅದನ್ನ ಮೀರಿ ಆ ಚಾಲೆಂಜನ್ನ ಮೀಟ್ ಮಾಡಿ ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ರು. ಅಂದ್ರೆ ನನ್ಗೆ ಒಂದ್ ಅನ್ಸೋದು ಏನಂತ ಹೇಳಿದ್ರೆ, ನಾವು ಯಾವ್ದು ಆಗ್ತಾ ಇದೆ ಒಳ್ಳೇದು ಅದ್ರ ಬಗ್ಗೆ ಮಾತನಾಡಬೇಕು. ಅದೊಂದು ನಮ್ಮಲ್ಲಿ ಸ್ವಲ್ಪ ಕೊರತೆ ಅನ್ಸುತ್ತೆ.
ಹೌದು
ನಾವು ನೆಗೆಟಿವ್ನ ಅಂದ್ರೆ ಯಾವುದು ಆಗಿಲ್ವೋ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ರೆ ಅದು ನಮ್ಮ ದೇಶನ ಎಲ್ಲಿ ಕರ್ಕೊಂಡು ಹೋಗುತ್ತೆ? ಅದು ಯಾವ್ದು ಆಗಿದೆ ಅದ್ರ ಬಗ್ಗೆ ಮಾತಾಡಿದ್ರೆ, ಇವಾಗ ಹೆಚ್ ಎ ಎಲ್ ರೀಇನ್ವೆಂಟ್ ಆದಂಗೆ ಆಗ್ತಾ ಇದೆ ಇವಾಗ ಅಲ್ಲ, ಅದು ಸ್ವಲ್ಪ ಹಿಂದೆ ಬಿದ್ದಿತ್ತು.
ಹೌದು ಹೌದು
ಈಗ ಡಿಫೆನ್ಸ್ ಸೆಕ್ಟರ್ಗೆ ಸಿಕ್ಕಾಪಟ್ಟೆ ಇಂಪಾರ್ಟೆನ್ಸ್, ಹೈಯೆಸ್ಟ್ ಬಡ್ಜೆಟ್ ಎಲ್ಲ ಕೊಟ್ಟು ಹೇಗೆ ತಂದ್ಬಿಟ್ಟಿದ್ದಾರೆ ಇವಾಗ. ಆಪರೇಷನ್ ಸಿಂಧೂರಲ್ಲಿ ನೋಡಿದ್ವಿ ನಾವು ಅದನ್ನ.
ಹೌದು ಹೌದು.
ಇಡೀ ಪ್ರಪಂಚ ಯಾವ್ದನ್ನ ಮಾಡಕ್ ಆಗಿರ್ಲಿಲ್ವೋ ಅದನ್ನ ಮಾಡಿ ತೋರಿಸ್ಬಿಟ್ರು.
ಈವನ್ ಅದಕ್ಕೆ ಡಿ ಐ ಮಿತಿಯನ್ನು ಹೆಚ್ಚಿಸಿರೋದ್ರಿಂದಾಗಿ, ಈವನ್ ಪ್ರೈವೇಟ್ ಸೆಕ್ಟರ್ಗೆ ಕೂಡ ಅದನ್ನು ಓಪನ್ ಮಾಡಿರೋದ್ರಿಂದಾಗಿ.
ಹೌದು ಹೌದು ಓಪನ್ ಮಾಡ್ತಿದ್ದಾರೆ. ಇದೇನಾಗತ್ತೆ ಅಂದ್ರೆ, ಈ ರೀತಿ ಮೈಂಡ್ ಸೆಟ್ ಇದ್ದಾಗ, ಅಂದ್ರೆ ಈ ತರದ ಒಂದು ವಾತಾವರಣ ಇದ್ದಾಗ ಯಂಗ್ಸ್ಟರ್ಸ್ಗೆ ಧೈರ್ಯ ಬರುತ್ತೆ. ಅವ್ರದೇ ಆದ ಒಂದು ರಿಸರ್ಚ್ ಡೆವಲಪ್ಮೆಂಟ್ ಮಾಡಿ ಬೇಕಾದಷ್ಟು ಹಳ್ಳಿಗಳಲ್ಲೂ ಆರ್ ಎನ್ ಡಿ ಇವಾಗ ಅಷ್ಟು ಇದಾಗ್ತದೆ. ಅಗ್ರಿಕಲ್ಚರ್ ಸೆಕ್ಟರ್ ಎಷ್ಟಾಗಿದೆ ಅಂದ್ರೆ ಮಾಹಿತಿ ಕೊರತೆ ಇಲ್ಲ ಇವಾಗ.
ಹೌದು ಹೌದು
ಯಾಕಂದ್ರೆ ಇಂಟರ್ನೆಟ್ ಬಂದ್ಮೇಲೆ ಮಾಹಿತಿ ಸಿಗ್ತಾ ಇದೆ. ನೀವು ಯಾವ್ದನ್ನು ತಗೊಳ್ತೀವಿ ಅನ್ನೋದ್ರ ಮೇಲೆ ಅಷ್ಟೇ ಬೇಕಾದಷ್ಟು ಮಾಡಬಹುದು.
ಹೌದು
ಇವಾಗ ಆಪರ್ಚುನಿಟೀಸ್ ಪ್ಲೆಂಟಿ.
ಕರೆಕ್ಟ್.
ಕಳೆದ ಮೂವತ್ತು ವರ್ಷದ ಹಿಂದೆ ಇಷ್ಟು ಆಪರ್ಚುನಿಟಿ ಎಲ್ಲ ಫೀಲ್ಡಲ್ಲೂ ಇರಲಿಲ್ಲ. ಇವತ್ತು ನೀವು ರೋಬೋಟಿಕ್ಸ್ ತಂದ್ಬಿಡ್ತೀರಾ ಮೆಡಿಕಲ್ ಫೀಲ್ಡ್ಗೆ, ಸರ್ಜರಿಗೆ, ಎ ಐ ತಂದ್ಬಿಟ್ಟಿದ್ದೀರಾ, ಹಾರ್ಟ್ ಪ್ರಾಬ್ಲಮ್ಗೆ ನಿನ್ನೆ ಓದ್ತಾ ಇದ್ದೆ ಎ ಐನಲ್ಲಿ ಇವಾಗ ನಾವು ಹ್ಯಾಂಡಲ್ ಮಾಡ್ಬೋದು ಅಂತ ಹೇಳ್ತಾರೆ. ಯಾಕೆ ತುಂಬ ಡೆವಲಪ್ಡ್ ಕಂಟ್ರೀಸ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಮೊದಲೆಲ್ಲ ಪೇಷಂಟ್ಸ್ ಹೋಗೋರು, ಇವತ್ತು ನಾವೇ ಇನ್ವೈಟ್ ಮಾಡ್ತೀವಿ. ಆ ಫೀಲ್ಡಲ್ಲಿ ಚೆನ್ನಾಗಾಗಿದೆ. ಮತ್ತೆ ಎಜುಕೇಶನ್ ಇವತ್ತು I I S C world top hundred institute ಅಲ್ಲಿ ಬಂದ್ಬಿಡುತ್ತೆ. ಪ್ರೈವೇಟ್ ಕಾಲೇಜಸ್ ಎಷ್ಟು ಚೆನ್ನಾಗಿ ಇಡೀ ಪ್ರಪಂಚದಲ್ಲಿ ಎಲ್ಲೆಲ್ಲಿ ಸಿ ಓಸ್ ಯಾವ್ಯಾವ ಕಂಪ್ನಿನಲ್ಲಿ ಇದಾರೋ ಒಳ್ಳೆ ಟಾಪ್ ಇಂಡಿಯನ್ಸ್ ಅವರೆಲ್ಲ ಬೇಸಿಕ್ ಎಜುಕೇಶನ್ ಇಲ್ಲಿದ್ದಿದೆ ತಾನೆ.
ಹೌದು ತೀರ
ನಮ್ಮ education system is quite good.
ಹೌದು
ಒಂದು ಫೋಕಸ್ಡ್ ಆಗಿ ಹೋಗ್ತಾರೆ ನಮ್ಮ ಮಕ್ಕಳು. ನಾವು ಓದ್ಬೇಕಾದ್ರೂ ಅಷ್ಟೇ, ಈ ಸಬ್ಜೆಕ್ಟ್ ತಗೊಂಡ್ರೆ ಅದ್ರೊಳಗೆ ನಾವು ಎಕ್ಸ್ಪರ್ಟೈಸ್ ಮಾಡ್ಕೊಳಕ್ ನೋಡ್ತಾ ಇದ್ವಿ. ನೂರೆಂಟು ಮಾಡ್ಬಿಟ್ಟು we are we are not getting lost. ಇವತ್ತು ನಾವು ಟಾಪ್ ಸಿ ಓಸ್ ನ ನೋಡಿದಾಗ ಯು ಎಸ್ ಅಲ್ಲಿ they are all product of, ಅಂದ್ರೆ ನೋಡಿ ಹತ್ತು ವರ್ಷ education plus two plus four minimum engineering ಅಂದ್ರೆ ಅವರೆಲ್ಲ ಇಲ್ಲೇ ಮಾಡಿರೋದಲ್ಲ ಅದು.
ಇಂಡಿಯಾ. ಹೌದು
ಅದಾದಮೇಲೆ ಅವ್ರು ಹೈಯರ್ ಎಜುಕೇಷನ್ಗೆ ಹೋಗ್ಬೋದು. ಸೊ ಪ್ಲೆಂಟಿ ಆಫ್ ಇದೆ. ಮತ್ತೆ ನಮ್ಮ ಎಂಟರ್ಟೈನ್ಮೆಂಟ್ ಫೀಲ್ಡ್ ನೋಡಿ, ಇವತ್ತು ಇಡೀ ಪ್ರಪಂಚಕ್ಕೆ ನಾವು ಮಾದರಿಯಾಗೋ ಹಾಗೆ ಯಾವ್ಯಾವ ರೀತಿ ಎಂಟರ್ಟೈನ್ಮೆಂಟ್, ಬಿಗ್ಗೆಸ್ಟ್ ಎಂಟರ್ಟೈನ್ಮೆಂಟ್ industry in India in the world is India. Hollywood ತಿರುಗಿ ನೋಡೋವಂತಹ ಇದು ಮಾಡ್ತಾ ಇದ್ದಾರೆ. ಸೊ ಯಾವ ಫೀಲ್ಡಲ್ಲಿ ಇಲ್ಲ ಅನ್ನೋದಿಲ್ಲ.
ಈವನ್ ಹಾಲಿವುಡ್ನ ಬಹುತೇಕ ಈ ಗ್ರಾಫಿಕ್ಸ್ ಇತ್ಯಾದಿಗಳೆಲ್ಲ ಈಗ ಭಾರತದಲ್ಲೇ
ಭಾರತದಲ್ಲಿ. ಆಮೇಲೆ ಹಾಲಿವುಡ್ ಸ್ಕ್ರಿಪ್ಟ್ಸ್ ಇಲ್ಲಿ ಕುತ್ಕೊಂಡು ಬರೀತಾರೆ ನಮ್ಮವರು. ನಮಗೆ ಭಾಷೆ ಎಸ್ಪೆಷಲಿ ಬೆಂಗಳೂರು ಅಥವಾ ಕರ್ನಾಟಕ ತಗೊಂಡಾಗ ಭಾಷೆ ಒಂದು ಕನ್ಸ್ಟ್ರೆಂಟ್ ಅಲ್ಲ ನಮಗೆ. ಇಂಗ್ಲಿಷ್ ಇರೋದ್ರಿಂದ ನಮ್ಮ ಮಾತೃಭಾಷೆ ಬೇಕೇ ಬೇಕು, ಅದು ಮಾತಾಡ್ಲೂಬೇಕು, ಓದ್ಲೂಬೇಕು, ಬರೀಲೂಬೇಕು. ಅದ್ರ ಜೊತೆಗೆ ನಮಗೆ English is not a challenge. ಇಂಡಿಯನ್ಸ್ಗೆನೆ ಸಾಮಾನ್ಯ ಚಾಲೆಂಜ್ ಇಲ್ಲ. ನಾವು ಬೇರೆ ಬೇರೆ ದೇಶಗಳಿಗೆ ಹೋದಾಗ ನೋಡ್ತೀವಿ, ಜರ್ಮನಿ ಮತ್ತೆ ಚೈನಾಗೆಲ್ಲ ಹೋದಾಗ ಭಾಷೆ ಒಂದು ತೊಡಕಾಗತ್ತೆ. ಅವ್ರು ಕಲ್ತು ಅಮೆರಿಕಾಗೆ ಹೋದಾಗ್ಲೂ ಅವ್ರು ಅಲ್ಲಿ ಕಲ್ತು ಮಾಡಬೇಕು. ಇಲ್ಲಿ ನಮಗೆ that is one big asset Indian. ನಮಗೆ ಅದಕ್ಕೆ ತಾನೇ ಬಿ ಪಿ ಓಸಲ್ ಕೆಲಸ ಸಿಗ್ತಾ ಇದ್ದಿದ್ದು ಮೊದಲು ಬಿಂಗಿಲಿಂಗ್ ಅಲ್ಲಿ ನಮ್ಮಲ್ಲಿ.
ಮತ್ತೆ ನಾವೀಗ ಸ್ವತಂತ್ರ ರಾಷ್ಟ್ರ, ಸಾರ್ವಭೌಮ ರಾಷ್ಟ್ರ ಅಂತ ಹೇಳುವಾಗ ನಾವು ಸಾವಿರದ ಒಂಬೈನೂರ ನಲವತ್ತೇಳರ ಒಂದು ಕಾಲಘಟ್ಟಕ್ಕೆ ಹೋದರೆ, ಐವತ್ತರ ಕಾಲಘಟ್ಟಕ್ಕೆ ಹೋದರೆ, ಆಗ ನಮ್ಮಲ್ಲಿ ನಡೆದ ಕೆಲವು ದುರ್ಘಟನೆಗಳು ಅಥವಾ ಯಾವುದೇ ರೀತಿಯ ಒಂದು ಭಯೋತ್ಪಾದನಾ ಚಟುವಟಿಕೆ ಇರ್ಬೋದು ಇತ್ಯಾದಿಗಳ ವಿರುದ್ಧ ನಾವು ಕ್ರಮ ತಗೊಳ್ಬೇಕಾದ್ರೆ ಬೇರೆ ದೇಶಗಳು ಯಾವ ರೀತಿ ನಮಗೆ ಸಹಾಯ ಕೊಡಬಲ್ಲವೋ ಅಥವಾ ಅವು ಒಪ್ತವ ಬಿಡ್ತವ ಇತ್ಯಾದಿಯ ಆಧಾರದ ಮೇಲೆ ಅದನ್ನ ನಡ್ಕೊಳ್ಳುವಂಥ ಪರಿಸ್ಥಿತಿ, ಸ್ವತಂತ್ರವಾಗಿ ನಿರ್ಧಾರ ತೆಗೆದುಕೊಳ್ಳುವಂಥ ಸ್ಥಿತಿ ಇರಲಿಲ್ಲ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ನೋಡಿದ್ರೆ ಅದು ರಾಜತಾಂತ್ರಿಕ ವಿಷಯ ಇರಬಹುದು, ವಿದೇಶಾಂಗ ವಿಷಯ ಇರಬಹುದು, ತುಂಬಾ ಒಂದು ದಿಟ್ಟವಾದ ನಿರ್ಧಾರಗಳನ್ನ ತೆಗೆದುಕೊಳ್ಳೋದನ್ನ ನಾವು ಕಾಣ್ತೀವಿ. ಈಗ ಆಪರೇಷನ್ ಸಿಂಧೂರ್ ಇತ್ತೀಚಿನ ಒಂದು ಪ್ರಕರಣವನ್ನೇ ನಾವು ಉದಾಹರಣೆಯಾಗಿ ತಗೊಳ್ಳೋದಾದ್ರೆ ತುಂಬಾ ಒಂದು ಬೋಲ್ಡ್ ಸ್ಟೆಪ್ ಅನ್ನ ಯಾವುದೇ ದೇಶದ ಮರ್ಜಿ ಇಲ್ದಿರ ತಗೊಳ್ಳೋ ಅಂತ ಒಂದು ಕ್ರಮ ಇದೆಯಲ್ಲ, ಇದು ಒಂದು ಸ್ವತಂತ್ರ ದೇಶದ ಒಂದು ಲಕ್ಷಣ ಅಂತ ಈಗ ಅನ್ಸೋಕೆ ನಮಗೆ ಶುರುವಾಗಿದೆ.
ಹೌದು, ನನಗೆ ಅದು ತುಂಬಾ ಎವಿಡೆಂಟ್ ಆಗಿ ಕಾಣಿಸಿದ್ದು ಯುಕ್ರೇನ್ ರಷ್ಯಾ ವಾರಲ್ಲಿ.
ಇದ್ರ ಬಗ್ಗೆ ಏನು ಹೇಳ್ತೀರಿ?
ನಾವು ರಷ್ಯಾ ಮೇಲೆ ಡಿಪೆಂಡೆನ್ಸ್ ಇದೆ, ಅವ್ರು ನಮ್ಮ ಮೇಲೆ ಡಿಪೆಂಡೆನ್ಸ್ ಇದ್ದಾರೆ, ಬಹಳ ವರ್ಷಗಳ ಬಾಂಧವ್ಯ ಇದೆ. ಆದ್ರೆ ಡಿಸಿಷನ್ಸ್ ತಗೋಬೇಕಾದ್ರೆ, ಸಜೆಷನ್ಸ್ ಕೊಡ್ಬೇಕಾದ್ರೆ, ಅಡ್ವೈಸ್ ಕೊಡ್ಬೇಕಾದ್ರೆ ಇಂಡಿಯಾ ತನಗೆ ಏನ್ ಬೇಕು, ಅಮೆರಿಕ ಎಷ್ಟು ಪ್ರೆಷರ್ ತಂತು, ಬೇಡ ನೀವು you sever ties with Russia ಅಂತ. ಆದ್ರೆ ನಮ್ಮ ಪ್ರೈಮ್ ಮಿನಿಸ್ಟರ್ ನಮ್ಮ ದೇಶಕ್ಕೆ ಏನ್ ಬೇಕು ಅನ್ನೋದು ಗೊತ್ತಿತ್ತು ಅವ್ರಿಗೆ. ಆಯಿಲ್ ನ ಗಮನದಲ್ಲಿ ಇಟ್ಕೊಂಡು ನಾವು ಡಿಪೆಂಡೆಂಟ್ ಇದೀವಿ, ನಾವು ಇಂಡಿಪೆಂಡೆಂಟ್ ಆಗಿ ಡಿಸಿಷನ್ಸ್ ತಗೊಂಡ್ವಿ. ಅಲ್ಲಿಂದ ನೀವು ಆಪರೇಷನ್ ಸಿಂಧೂರ್ ಬಗ್ಗೆ ಹೇಳಿದ್ರಲ್ಲ, ಅಲ್ಲಿ ನಿಮಗೆ ಯಾರ ಒಂದು ಡೈರೆಕ್ಷನ್, ಇವತ್ತು ಯಾರ್ಯಾರೋ ಕ್ಲೇಮ್ ಮಾಡ್ಕೋಬಹುದು, ನಾವು ಹೇಳೋದಕ್ಕೆ ಇವ್ರು ಮಾಡಿದ್ರು ಹೀಗೆ ಮಾಡಿದ್ರು. ಟೆಕ್ನಾಲಜಿನಲ್ಲಿ ಸ್ವಲ್ಪ ನಾವು ಡಿಪೆಂಡೆಂಟ್ ಆಗು ತಗೊಂಡಿರ್ಬೋದು. That is all part of give and take ಇರುತ್ತೆ. ಮತ್ತೆ ಆಸ್ I repeatedly ಸೇ, ನಮ್ಮ ದೇಶ ಇನ್ನೂ ಬಹಳ young as an independent country, so it takes time. ಅಂಥದ್ರಲ್ಲಿ ನಾವು ಯಾವ ಅಂದ್ರೆ ಇಡೀ ಪ್ರಪಂಚ ಬೆಚ್ಚ ಬೀಳೋ ಹಾಗೆ ಮಾಡ್ತು ಆ ಒಂದು ಟೆರರ್ನ ಇದ್ವರ್ ತನಕ ತೋರಿಸಿ. ನೀವು ಯಾವ ದೇಶ ಟೆರರ್ನ ಮಾತ್ರ ಹ್ಯಾಂಡಲ್ ಮಾಡಿ ಮಿಕ್ಕಿದ ಸಿವಿಲಿಯನ್ಸ್ಗೆ ತೊಂದರೆ ಕೊಡದೆ ಬಂದಿದೆ, ಅಷ್ಟು ಪ್ರಿಸೈಸ್ ಆಗಿ ಮಾಡಿದ್ರು ಅದು.
ಈಗ ನಾವು ಇರಾಕ್, ಇರಾನ್, ಯುಕ್ರೇನ್, ರಷ್ಯಾ ಎಲ್ಲ ನೋಡ್ತಾ ಇದ್ದಾಗ ಸಿವಿಲಿಯನ್ಸ್ ಎಷ್ಟು ಜನ ಹೋಗ್ತಾ ಇದ್ದಾರೆ. ಇಲ್ಲಿ ಯಾರು ಬ್ಲೇಮ್ ಮಾಡಕ್ಕೆ ಅವಕಾಶನೇ ಕೊಟ್ಟಿಲ್ಲ. ಸೊ ಬಹಳ ಇಂಡಿಪೆಂಡೆಂಟ್ ಆಗಿ ನಾವು ಹೇಗೆ ಈ ರೀತಿ ಒಂದು ಒಂಥರ ಸ್ವತಂತ್ರವಾಗಿ ನಾವು ಯೋಚನೆ ಮತ್ತೆ ಆಕ್ಷನ್ಸ್ ಯಾವಾಗ ಮಾಡ್ಬೋದು ಅಂದ್ರೆ ನಮ್ಮ ಎಕಾನಮಿ ಚೆನ್ನಾಗಿರ್ಬೇಕು, ಮತ್ತೆ ನಮ್ಮಲ್ಲಿ ಹ್ಯೂಮನ್ ರಿಸೋರ್ಸ್ ಚೆನ್ನಾಗಿರ್ಬೇಕು. ಆ ಎರಡು ಸ್ವಾವಲಂಬನೆ.
ಮತ್ತೆ ಸ್ವಾವಲಂಬನೆ.
ನಾವು ಇಂಡಿಪೆಂಡೆಂಟ್ ಆಗಿದ್ದಾಗ, ಫೈನಾನ್ಷಿಯಲಿ ನಮ್ದು ಇಂಡಿಪೆಂಡೆನ್ಸ್ ಬಂದ್ಬಿಟ್ರೆ, ಮತ್ತೆ ಪೊಲಿಟಿಕಲಿ ನಾವು ಸ್ಟ್ರಾಂಗ್ ಆಗಿದ್ದಾಗ್ಲೇನೆ ಬರೋದು ಅದು. ಅದನ್ನ ರಿಫ್ಲೆಕ್ಟ್ ಮಾಡ್ತಾವ ಅವೆರಡು.
ಮತ್ತೆ ಈಗ ಸ್ವಾತಂತ್ರ್ಯ ದಿನವನ್ನು ಆಚರಿಸುವ ರೀತಿಯನ್ನ ಗಮನಿಸಿದ್ರೆ ಇತ್ತೀಚಿನ ದಿನಗಳಲ್ಲಿ ಇದು ಬದಲಾವಣೆ ಆಗ್ತಾ ಇರೋದನ್ನ ನಾವು ಕಾಣ್ತೀವಿ. ಈಗ ಹರ್ ಘರ್ ತಿರಂಗ ಅಭಿಯಾನವನ್ನ ನಾವು ಗಮನಿಸಬಹುದು. ಪ್ರತಿ ಮನೆ ಮನೆಗಳಲ್ಲೂ ಮನೆಗಳ ಮೇಲೆ ರಾಷ್ಟ್ರ ಧ್ವಜವನ್ನ ಹಾರಿಸಿ ಹಾರಿಸುವ ಮೂಲಕ ನಮ್ಮ ರಾಷ್ಟ್ರ ಭಕ್ತಿಯನ್ನ ವ್ಯಕ್ತಪಡಿಸಿ ಅನ್ನುವ ಒಂದು ಅಭಿಯಾನ. ಹಾಗೆಯೇ ತಾವಾಗಲೇ ಪ್ರಸ್ತಾಪ ಮಾಡಿದ್ರಿ, ಪ್ರಧಾನಿಯವರು ತಾವು ಸ್ವಾತಂತ್ರ್ಯ ದಿನಾಚರಣೆ ದಿನ ಕೆಂಪು ಕೋಟೆಯಲ್ಲಿ ಮಾಡುವ ಭಾಷಣ ಇದೆಯಲ್ಲ, ಅದು ಒಂದು ತುಂಬಾ ಒಂದು ಸಾಂಪ್ರದಾಯಿಕವಾಗಿ ನಡ್ಕೊಂಡ್ಬಂದಿರುವಂತಹ ಒಂದು ಪದ್ಧತಿ ನಮ್ಮ. ಅದಕ್ಕೆ ಕೂಡ ನಾಗರಿಕರಿಂದ ಸಲಹೆಯನ್ನ ಕೇಳುವಂಥದ್ದು. ಸೊ ಈ ಮೂಲಕ ಜನರನ್ನ ಭಾಗಿದಾರಿ ಮಾಡೋದಿದೆಯಲ್ಲ, ಸೊ ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಅದೊಂದು ತುಂಬಾನೇ ಡೆಮೋಕ್ರಸಿ ಅಂದ್ರೆ ಪೀಪಲ್ಸ್ ಪಾರ್ಟಿಸಿಪೇಷನ್, ಜನ ಅದರೊಳಗೆ ಪಾರ್ಟಿಸಿಪೇಟ್ ಮಾಡಬೇಕು. ಮನ್ ಕಿ ಬಾತಲ್ಲೂ ಹಾಗೆ ಅಲ್ವಾ, ಅವ್ರು ಎಷ್ಟು ಹಳ್ಳಿಗಳಲ್ಲಿರೋ ಟ್ಯಾಲೆಂಟ್ ಬಗ್ಗೆ ಇರ್ಬೋದು, ಅವರ ಒಂದು ಶ್ರಮದ ಬಗ್ಗೆ ಇರ್ಬೋದು, ಅದನ್ನೆಲ್ಲ ಒಂದು ಎಲ್ಲೋ ಒಂದು ಸಣ್ಣ ವಿಲೇಜ್, ನಾವೇ ನಮ್ಮ ಕರ್ನಾಟಕದ ಯಾವ್ದೋ ನೋಡಿರಲ್ಲ ಅಂತ ಇಟ್ಕೊಳ್ಳಿ, ಅಲ್ಲಿ ಹೇಳಿದಾಗ ಅಯ್ಯೋ ಇದೆಲ್ಲ ಆಗ್ತಾ ಇದೆಯಾ ಅಂದ್ರೆ ಅಂದ್ರೆ ಅಷ್ಟು ಅಬ್ಸರ್ವೇಷನ್ ಮತ್ತೆ ಜನಕ್ಕೆ ನಮ್ಮ ಧ್ವನಿನೂ ಕೇಳಿಸುತ್ತೆ ಆಡಳಿತ ಮಾಡ್ತಾ ಇರೋರ್ಗೆ ಅಂತ ಅನ್ನಿಸ್ಬೇಕು. ಹಾಗ ಅನ್ನಿಸ್ದಾಗ್ಲೇನೆ ಅದಕ್ಕೊಂದು ಬೆಲೆ. ಇಲ್ಲ ಅಂದ್ರೆ ಬರೀ ಫ್ಲಾಗ್ ಹಾಕೋದು, ಇನ್ನೇನೋ ಸ್ವೀಟ್ ಹಂಚೋದು, ಅದೆಲ್ಲ ಟೋಕನಿಸಮ್ ಆಗ್ಬಿಡುತ್ತೆ. ಆಮೇಲೆ ಮೊದಲು ಈ ರೀತಿ ಮಾತಾಡ್ತಾನೂ ಇರ್ಲಿಲ್ಲ ನಾವು, ನಮ್ಗಿನ್ನೂ ಸ್ವಲ್ಪ ಕಲೋನಿಯಲ್ ಮೈಂಡ್ ಸೆಟ್ ಇದೆ, ಅಷ್ಟು ಈಸಿಗೆ ಹೋಗಲ್ಲ, ಒಂದು ಹೆದರಿಕೆ, ಆಮೇಲೆ ಬೇರೆ ದೇಶದಲ್ಲಿ ಆಗದೇ ಉತ್ತಮ ಅನ್ನೋದಿತ್ತು. ಬಟ್ ಈ ಮೀಡಿಯಾದ ಒಂದು ಬಹಳನೇ ಇದಿದೆ ಎಕ್ಸ್ಪೋಜರ್. ನೋಡಿ, ನಾವು ಕ್ರಿಕೆಟ್ಗೆ ಜೋತ್ ಬಿದ್ದಿದ್ವಿ, ಇವತ್ತು ಫುಟ್ಬಾಲ್ ಬಗ್ಗೆ ಮಾತಾಡ್ತೀವಿ, ಆಮೇಲೆ ನಾವು ಹಾಕಿ ಬಗ್ಗೆ ಮಾತಾಡೋದು ನಿಲ್ಸಿದ್ವಿ, ಮತ್ತೆ ಇವಾಗ ನಾವು ಮಾತಾಡ್ತಾ ಇದೀವಿ. ಬ್ಯಾಡ್ಮಿಂಟನ್ ಇರ್ಬೋದು, ಎಲ್ಲದ್ರಲ್ಲೂ ಚೆಸ್ ಎಸ್ಪೆಷಲಿ ಏನೋ ಇದೆಲ್ಲ ಏನಾಗುತ್ತೆ, ಇದೆಲ್ಲ ಯಂಗ್ಸ್ಟರ್ಸ್ ಏನ್ ಮಾಡುತ್ತೆ ಅಂದ್ರೆ they feel proud of their country. ದೇಶದ ಬಗ್ಗೆ ಅಭಿಮಾನ ಹೆಂಗ್ ಬರುತ್ತೆ ಅಂತ ಹೇಳಿದ್ರೆ, ಒಬ್ಬ ನಾಯಕ ಅನ್ನೋರು ಅಥವಾ ಲೀಡರ್ಶಿಪ್ ಇರುತ್ತಲ್ಲ, ಅದನ್ನ ಆ ದಾರಿನಲ್ಲಿ ಕರ್ಕೊಂಡು ಹೋಗ್ತಿದ್ರೆ ಮಾತ್ರನೇ ನಾನು ಧೈರ್ಯವಾಗೇ ಮಾತಾಡ್ತೀನಿ ಅಥವಾ ಖುಷಿಯಾಗಿ ಮಾತಾಡ್ತೀನಿ. ಅದ ಆಗ್ತಾ ಇದೆ ಇವಾಗ. ಹಾಗಾಗಿ ಅಮೃತ್ ಕಾಲ್ ಆ ಒಂದು ಅಭಿಯಾನ ಟೂ ಜೀರೋ ಫೋರ್ ಸೆವೆನ್ ಅಲ್ವಾ, ಆ ಟೈಮ್ಗೆ ನಾವು ಒಂದು ಜರ್ನಿ ಶುರು ಆಗಿದೆ, ಅದರೊಳಗೆ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅಫ್ಕೋರ್ಸ್ ಒಂದಷ್ಟು ಜನ ಸಿನಿಸಿಸಮ್ ಇದ್ದೇ ಇರುತ್ತೆ, ಪಕ್ಕಕ್ಕಿಟ್ಟಾಗ ನಾವು ಮುಂದಕ್ಕೆ ಹೋಗಕ್ ಸಾಧ್ಯ. ನಾವು ಪಾಸಿಟಿವ್ಸ್ ನ ನೋಡಬೇಕು ಅಂತ ಇವಾಗ ಆ ನೋಡೋ ಮೈಂಡ್ ಸೆಟ್ ಬಂದಿದೆ ಈಗ.
ತಾವು ಹೇಳಿದ್ರಿ ಈಗ ವಸಾಹತುಶಾಹಿ ಮನೋಭಾವ, the colonial mind set ಈಗಲೂ ಇದೆ ಅಂತ. ಸೊ ನಮ್ಮ ಶಿಕ್ಷಣ ಇರಬಹುದು, ನಮ್ಮ ಸೊಸೈಟಿ ಇರಬಹುದು, ಸಂಸ್ಕೃತಿ ಮತ್ತು ಈವನ್ ಆಡಳಿತ ಕೂಡ, ಇದರಲ್ಲೆಲ್ಲ ಈ ಒಂದು ವಸಾಹತುಶಾಹಿ ಮನೋಭಾವ ಬೇರೆ ಬೇರೆ ರೀತಿಯಲ್ಲಿ ಇರೋದನ್ನ ನಾವು ಕಾಣ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದನ್ನ ನಮ್ಮ ಪ್ರಧಾನಿಯವರು ಕೂಡ ತುಂಬಾ ಸಲ ಇದನ್ನ ತಮ್ಮ ಭಾಷಣಗಳಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಇಂಥ ಒಂದು ಮನೋಭಾವವನ್ನ ನಾವು ತೊಡೆದು ಹಾಕಬೇಕು ಅಂತ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಪಂಚಪ್ರಾಣ ಅಂತ ಒಂದು ಕಾರ್ಯಕ್ರಮವನ್ನ ಕೆಲವು ವರ್ಷಗಳ ಹಿಂದೆ ಜಾರಿಗೆ ತಗೊಂಬಂತು.
ಹ್ಮ್ ಹ್ಮ್ ಹ್ಮ್
ಸೊ ಅದರ ಒಂದು ಅಡಿಯಲ್ಲಿ ಹಲವು ಬದಲಾವಣೆಗಳನ್ನ ಮಾಡೋದಕ್ಕೆ ಹೊರಟಿದೆ.
ಹ್ಮ್ ಹ್ಮ್
ಸೊ ಇದ್ರ ಬಗ್ಗೆ ವಿವರ ಕೊಡಬಹುದಾ?
ಅದೊಂದು ಐದು ಪಂಚ ಅಂದ್ರೆ ಐದು ಅವರು ಏಮ್ ಇಟ್ಕೊಂಡಿದ್ದಾರೆ. ಅದರೊಳಗೆ ಜನಗಳ ಜವಾಬ್ದಾರಿ ಜಾಸ್ತಿ ಇದೆ. ಅದೆಲ್ಲ ಪೀಪಲ್ ಸೆಂಟ್ರಿಕ್ ಅಂತಾರಲ್ಲ, ಅದಿದೆ. ಅದರೊಳಗೆ ಒಂದು ನಾವು ರಿಸಾಲ್ವ್ ಮಾಡ್ಬಿಡ್ಬೇಕು, ನಾವು ಡೆವಲಪ್ಡ್ ಇಂಡಿಯಾ ಆಗ್ತೀವಿ ಅಂತ ನಾವು ಅದನ್ನ ಒಂದು ಫಸ್ಟ್ ಅವ್ರು ಹೇಳ್ತಾರೆ, ರಿಸಾಲ್ವ್ ಮಾಡ್ಬೇಕು, ನಾವು ಅದನ್ನ ನಿರ್ಧರಿಸ್ಬೇಕು, ನಾವು ಆ ದಿಕ್ಕಿನಲ್ಲಿ ಹೋಗ್ತೀವಿ ಅಂತ. ಇನ್ನೊಂದು ಈ ಕಲೋನಿಯಲ್ ಮೈಂಡ್ ಸೆಟ್ ಅಂದ್ರೆ ವಸಾಹತುಶಾಹಿ ಅಂತ ಹೇಳಿದ್ರಲ್ಲ, ನಾವು ಒಂದು ಹೆದರ್ಕೊಂಡು ಬದುಕೋದು, ಮತ್ತೆ ನಮ್ಮ ದೇಶದ ಕಲ್ಚರ್ ಇರ್ಬೋದು ಅಥವಾ ಏನೇನ್ ನಾವು ಪ್ಲಸಸ್ ಆರ್ಕಿಟೆಕ್ಚರ್ ಇರ್ಬೋದು, ಇದ್ರ ಬಗ್ಗೆ ಮಾತಾಡಬೇಕು ಪ್ರೌಢಾಗಿ. ಮೊದಲು ನಾವು ನಿಂತು ಬಿಟ್ಟಿತ್ತು, ಏ ನಾವು ಹೋದ್ರೆ ತುಂಬಾ ಇತ್ತು.
ಮತ್ತೆ ಕೀಳರಿಮೆ ಇತ್ತು ತುಂಬ.
ಹ್ಞೂ ನಾವು ಒಂದು ನಮ್ ಎಕ್ಸಾಂಪಲ್ ಕೊಡ್ತೀನಿ, ಹಂಪಿ ಬಗ್ಗೆ ನಾವು ಯಾವಾಗ ಯುನೆಸ್ಕೋ ಹೇಳಿದಾಗ ಇದು ಬಹಳ ಚೆನ್ನಾಗಿದೆ ಅಂತ ನಾವು ಅದನ್ನ ಪ್ರಮೋಟ್ ಮಾಡಕ್ ಶುರು ಮಾಡಿದ್ವಿ.
ಹೌದು ಹೌದು
ಅದರ ತನಕ ಏನೂ ಇಲ್ಲ ನಮ್ಗೆ. ಇದೊಳಗೆ ಎಷ್ಟು ದೇಶದಲ್ಲಿ ಎಂತಂತ ನೀವು ಹೊರಗಡೆ ಎಲ್ಲ ನೋಡಿದಾಗ ಅದೊಂದು ಕಂಪ್ಯೂಟರ್ ಪ್ಯಾಟರ್ನ್ ಇರುತ್ತಲ್ಲ, ರೆಕ್ಟ್ಯಾಂಗಲ್, ಸ್ಕ್ವೇರು, ರೌಂಡು, ಇಷ್ಟು ಬಿಟ್ರೆ ನಮ್ಮಲ್ಲಿ ಆರ್ಕಿಟೆಕ್ಚರ್ ಅನ್ನೋದು ಬಹಳ ಚೆನ್ನಾಗಿದೆ. ಅಂದ್ರೆ ನಮ್ಮ ದೇಶದ್ದು ಯಾವ್ಯಾವ್ದು ಇದೆಯೋ ಕಲ್ಚರ್ ಇರ್ಬೋದು, ಟ್ರೆಡಿಷನ್ಸ್ ಇರ್ಬೋದು, ಅಥವಾ ವಿದ್ಯೆ ಒಂದು ಎಜುಕೇಶನ್ ಸಿಸ್ಟಮ್ ಇರ್ಬೋದು, ಅದ್ ಎಲ್ಲದ್ರ ಬಗ್ಗೆ ಪ್ರೌಡ್ ಆಗಿ ಹೇಳ್ಕೊಡಿ ಅಂತ ಹೇಳಿದ್ದಾರೆ. ಅದು ಇನ್ನೊಂದು ನಮ್ಮ ಲೆಗಸಿ ಅಂತ ಹೇಳ್ತಾರಲ್ಲ, ನಳಂದ ಯೂನಿವರ್ಸಿಟಿ ಬಗ್ಗೆ ಯಾರು ಮಾತಾಡ್ತಾರೆ?
ಹೌದು ಹೌದು
ಈಗ ನಾವು ಮಾತಾಡಿದ್ರೆ ಚಾಣಕ್ಯನ ಬಗ್ಗೆ ಯಾರು ಮಾತಾಡ್ತಾರೆ? ಅದೆಲ್ಲ ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲೇ ಹೊಟ್ಟೋಗ್ಬಿಟ್ಟಿತ್ತದು. ಅದನ್ನ ರೀಇಂಟ್ರಡ್ಯೂಸ್ ಕೆಲವು ಒಳ್ಳೇದಿದೆ. ಹಿಸ್ಟ್ರಿನ ಅಳಿಸ್ಬಾರ್ದು, ಹಿಸ್ಟ್ರಿ ಇರಬೇಕು.
ಹೌದು ಹೌದು
ಅದ್ರ ಜೊತೆಗೆ ಯಾವ್ದ್ರ ಬಗ್ಗೆ ನಾವು ಹೆಮ್ಮೆಯಿಂದ ಮಾತಾಡಬೇಕೋ, ಡಿಸ್ಕಸ್ ಮಾಡಬೇಕೋ ಅದನ್ನ ನಾವು ಮಾಡೋದಕ್ಕೆ. ಇನ್ನೊಂದು ಸ್ಟ್ರಾಂಗ್ ಆಗಿ ಒಂದು ಒಂದು ಕಂಟ್ರಿ ಅಂತ ಯುನೈಟ್ ಆಗಿರ್ಬೇಕಾದ್ರೆ ನಮ್ಮಲ್ಲಿ ಡೈವರ್ಸ್ ಕಲ್ಚರು, ಲ್ಯಾಂಗ್ವೇಜಸ್, ರಿಲಿಜನು ಎಲ್ಲ ಇದೆ. ದೇಶ ಒಂದಂತ ಆಗ್ಬೇಕಾದ್ರೆ ನೋಡಿ, ಅವರು ಸ್ಪೇಸ್ಗೆ ಹೋಗಿ ಬಂದಾಗ ಇಡೀ ದೇಶ ಖುಷಿ ಪಡ್ತು.
ದೇಶ ಹೌದು
ಅಲ್ಲಿ ರಿಲಿಜನ್ನು, ಲ್ಯಾಂಗ್ವೇಜು, ಸ್ಟೇಟ್ಗಳು, ಭಾಷೆ ಯಾವುದೂ ಬರಲಿಲ್ಲ, ನಾವು ಇಂಡಿಯನ್ಸ್ ಅಂತ ಬಂತು. ಆ ರೀತಿ ಪ್ರೌಡ್ ಫೀಲಿಂಗ್ ಆಗ್ಬೇಕು. ಇನ್ನೊಂದು, ಅದೇ ನಾನೊಬ್ಬ ಸಿಟಿಸನ್ ಆಗಿ ನನ್ಗೆ ಬಹಳ ಕರ್ತವ್ಯ ಇರುತ್ತೆ, ಅದು ಸರ್ಕಾರ ನಾಪಿಸ್ತಾ ಇರ್ಬೇಕಾಗಿಲ್ಲ, ಅದ್ ನನಗೆ ಗೊತ್ತಿರ್ಬೇಕು. ಐದು ತಗೊಂಡ್ರು ಜನಗಳ ಜವಾಬ್ದಾರಿ ತುಂಬಾ ಇದೆ ಇದೊಳಗೆ. ಅದು it's A good ಇದು, ಅದನ್ನ ರಿಮೈಂಡ್ ಮಾಡ್ತಾ ಇರ್ಬೇಕಾಗತ್ತೆ ಕೆಲವೊಮ್ಮೆ ಸರ್ಕಾರ.
ಹಾಂ, ತಾವಾಗಲೇ ಹೇಳಿದ್ರಿ ಎರಡು ಸಾವಿರದ ನಲವತ್ತೇಳರ ಸ್ವಾತಂತ್ರ್ಯದ ನಮ್ಮ ಶತಮಾನೋತ್ಸವ ವೇಳೆಗೆ ವಿಕಸಿತ ಭಾರತ ಆಗಬೇಕು, ಅಂದರೆ ಎಲ್ಲ ವಲಯಗಳಲ್ಲಿ ದೇಶ ಅಭಿವೃದ್ಧಿ ಹೊಂದಿರಬೇಕು ಅನ್ನುವ ಒಂದು ಗುರಿಯನ್ನ ಕೇಂದ್ರ ಹಾಕೊಂಡಿದೆ. ಮತ್ತೆ ಅಲ್ಲಿನವರೆಗಿನ ಅವಧಿ ಇದೆಯಲ್ಲ, ಅದನ್ನ ಅಮೃತ ಕಾಲ ಅಂತ ಹೇಳಿ ಅಲ್ಲಿ ಒಂದು ರೂಪುರೇಷೆಯನ್ನ ಹಾಕೊಂಡಿದೆ. ಈ ವಿಕಸಿತ ಭಾರತ ಗುರಿ ತಲುಪೋದ್ರಲ್ಲಿ ಯುವಜನರ ಪಾತ್ರ ಎಷ್ಟು ಮಹತ್ವದ್ದು ಅಂತ ತಾವು ಹೇಳ್ತೀರಿ?
ತುಂಬಾ ಇದೆ. ಅವರೇನೇ ಈ ದೇಶನ ಮುಂದುವರ್ಸಕ್ಕಿರೋದು. ಅವ್ರು ಪ್ರತಿಯೊಂದು ಪ್ರೋಗ್ರಾಮಲ್ಲೂ, ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟಲ್ಲೂ ಹಾಗೆ ಎಲ್ಲದರಲ್ಲೂ ಯೂತ್ ಆ್ಯಂಗಲ್ ಇಂದಾನೆ ಮಾಡ್ತಾ ಇದ್ದಾರೆ. ಅದನ್ನ ಸದುಪಯೋಗ ಮಾಡ್ಕೋಬೇಕು. ಯಾವ್ಯಾವುದೋ ತಲೆ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ನಮಗೆ ಏನ್ ಬೇಕು ಮಾಡಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಯುವಜನತೆ, ಅವರಲ್ಲಿ ಒಂದು ಆಂಟರ್ಪ್ರಿನರ್ಶಿಪ್ ಬೆಳೆಯುತ್ತೆ. ಮತ್ತು ನಾನು ನೋಡೋದೇನೆಂದ್ರೆ ಸೆಮಿ ಸ್ಕಿಲ್ಡ್ ತುಂಬ ಇದ್ದಾರೆ ಜನ, ಯಂಗ್ಸ್ಟರ್ಸು, ಅವರು ಸ್ಕಿಲ್ಡ್ ಆಗಿ ಕನ್ವರ್ಟ್ ಆಗಬೇಕು, ಅಪ್ಸ್ಕಿಲ್ಲು ಆಗಬೇಕು, ಸ್ಕಿಲ್ಡ್ ಆಗಬೇಕು.
ಹ್ಞೂ ಹ್ಞೂ ಅಪ್ಸ್ಕಿಲ್ ಆಗಬೇಕು. ಹ್ಞೂ ಹ್ಞೂ ಹ್ಞೂ
ತುಂಬ ಜನ ಈಗ ಓದೋದ್ರಿಂದ ಏನು ಪ್ರಯೋಜನ ಅಂತ ಬಿಡೋರು ಜಾಸ್ತಿ ಆಗ್ತಾ ಇದ್ದಾರೆ. ಇಷ್ಟೆಲ್ಲ ಫೆಸಿಲಿಟೀಸ್ ಇದ್ರೂ ಅದನ್ನ ನಾವು ಸ್ಕಿಲ್ ಕಡೆಗೆ ನಮ್ಮ ಎಲ್ಲ ಎಜುಕೇಶನ್ ಅವ್ರನ್ನ ಸ್ಕಿಲ್ಡ್ ಆಗಿ ಮಾಡೋಕ್ಕೆ ಮತ್ತೆ ಅಪ್ಸ್ಕಿಲ್ಲಿಂಗ್ಗೆ ಹೆಲ್ಪ್ ಆಗೋ ಹಾಗೆ ಮಾಡಿದ್ರೆ ಈ ವಿಕಸಿತ ಭಾರತ್ ಅನ್ನೋದಕ್ಕೆ ಒಂದು. ಮತ್ತೆ ಇನ್ನೊಂದು ವಿಮೆನ್, ಮಹಿಳೆಯರಿಗೆ ಈಗ್ಲೂ ಬೇಕಾದಷ್ಟು ಪ್ರಾಬ್ಲಮ್ಗಳು ಇದೆ, ಮತ್ತೆ ಜೆಂಡರ್ ಡಿಸ್ಪ್ಯಾರಿಟಿ ಸ್ವಲ್ಪ ಇದೆ, ವೇಜಸ್ ಅಲ್ಲಿ ಇದೆ. ಅದು ಸಂಬಳ ಅಂತ ಹೇಳಿ ತಗೊಂಡಾಗ ಬೇರೆ, ವೇಜಸ್ ಡೈಲಿ ವೇಜಸ್ ಅಂತ ಬಂದಾಗ ಬಹಳ ವ್ಯತ್ಯಾಸ ಇದೆ.
ಹೌದು.
ಏನ್ ಎಂಟರ್ಟೈನ್ಮೆಂಟ್ ಫೀಲ್ಡ್ ಅಲ್ಲೇ ಇದೆಯಲ್ಲ, ಅಲ್ಲಿ ನನ್ಗೆ ಅನ್ಸುತ್ತೆ ಆ ಗ್ಯಾಪ್ಸ್ನೆಲ್ಲ ಫಿಲ್ ಇದ್ ಮಾಡಿದಾಗ, ಮತ್ತೆ ನಾವು ಯಾವುದೇ ರೀತಿನಲ್ಲೂ ವಿಕಸಿತ ಭಾರತ್ ಕಡೆ ಹೋಗ್ಬೇಕು ಅಂತ ಹೇಳಿದ್ರೆ, ಯಾವುದೇ ಒಂದು ಫಾರಿನ್ ಕಂಪ್ನಿ ಇಲ್ಲಿ ಬರ್ತೀವಿ ಅಂತ ಹೇಳಿದ್ರು ಯಾವ್ದು ಬೇರೆ ದೇಶಕ್ಕೆ ಹೋಗ್ಬಾರ್ದು, ಅವರು ಕರಪ್ಷನ್ ಇದೆ ಇಲ್ಲಿ ಅಂತ ಹೇಳಿ. ನಾವು ಕರಪ್ಷನ್ಗೆ ಎನ್ಕರೇಜ್ ಮಾಡಬಾರ್ದು. ಎಷ್ಟೋ ಅಮೆರಿಕನ್ ಕಂಪ್ನೀಸು ಅವ್ರು ಬರ್ಬೇಕಾದ್ರೆ ಇಲ್ಲಿ ಝೀರೋ ಕರಪ್ಷನ್ ಇದ್ರೆ ಮಾತ್ರ ನಾವು ಇಲ್ಲಿ ಬಿಸ್ನೆಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಆ ಒಂದು ವ್ಯವಸ್ಥೆ ಎಲ್ಲ ರಾಜ್ಯಗಳಲ್ಲೂ ಇರಬೇಕು.
ಮತ್ತು ತಾವು ಆಗಲೇ ಹೇಳಿದ್ರಿ ಮಹಿಳೆಯರ ಒಂದು ಸಬಲೀಕರಣ, ಈ ವಲಯದಲ್ಲಿ ಕೂಡ ಕೇಂದ್ರ ಸರ್ಕಾರ ಹಲವು ಕ್ರಮ ಕೈಗೊಂಡಿರೋದನ್ನು ನಾವು ಕಾಣ್ತೀವಿ. ತಾವು ಎರಡು ಅಂಶವನ್ನು ಪ್ರಸ್ತಾಪ ಮಾಡಿದ್ರಿ. ಈಗ ಸೇನಾಪಡೆಗಳಲ್ಲಿ ಪರ್ಮನೆಂಟ್ ಕಮಿಷನಲ್ಲಿ ಕೂಡ ಮಹಿಳೆಯರಿಗೆ ಅವಕಾಶ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಹಾಗೆಯೇ ಶಾಸನ ಸಭೆಗಳಲ್ಲಿ ಕೂಡ ಮೀಸಲಾತಿ ಕೊಟ್ಟಿರೋದನ್ನು ನಾವು ನೋಡ್ತೀವಿ.
ಹ್ಮ್
ಈವನ್ ಮಹಿಳಾ ಉದ್ಯಮಿಗಳಿಗೆ ಕೂಡ ಸಾಲ ನೀಡಿಕೆಯಲ್ಲಿ ಕೆಲವು ಸೌಲಭ್ಯಗಳನ್ನೆಲ್ಲ ಕೊಟ್ಟಿದ್ದಾರೆ.
ಹ್ಮ್
ಸೊ ಹೀಗಾಗಿ ಈಗ ನಾವು ಹೇಳ್ತೀವಿ, ಒಬ್ಬ ಮಹಿಳೆ ಸದೃಢ ಆದರೆ ಆವಾಗ ನಿಜವಾದ ಒಂದು ಆರ್ಥಿಕ ಬೆಳವಣಿಗೆ ಸಾಧ್ಯ. ಒಂದು ಕುಟುಂಬ ಬಲಗೊಳ್ಳಬೇಕು ಅಂದರೆ ಮಹಿಳೆ ಮೊದಲು ಸಬಲೀಕರಣ ಆಗಬೇಕು ಅಂತ. ಸೊ ಈ ನಿಟ್ಟಿನಲ್ಲಿ ಕಳೆದ ಒಂದು ಹನ್ನೊಂದು ವರ್ಷಗಳಲ್ಲಿ ಆಗಿರೋ ಒಂದು ಬದಲಾವಣೆ ನಮ್ಮ ವಿಕಸಿತ ಭಾರತ್ ಗುರಿ ತಲುಪೋದಕ್ಕೆ ಯಾವ ರೀತಿ ಪೂರಕ ಅಂತ ತಾವು ಹೇಳ್ತೀವಿ?
ಒಂದು ಬ್ಯಾಂಕ್ ಲೋನ್ಸ್ ಸಿಗ್ತಾ ಇದೆ ಹೆಣ್ಮಕ್ಳಿಗೆ ಇವಾಗ. ಆಮೇಲೆ ಅವ್ರಿಗಂತಾನೆ ಸ್ಕೀಮ್ಗಳು ಮಾಡಿದ್ದಾರೆ, ಮಾರ್ಕೆಟಿಂಗಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಈಗ. ಅದರದ್ದು ಉಪಯೋಗ ನಾವು ಎಷ್ಟು ಮಾಡ್ಕೋತೀವಿ ಅನ್ನೋದು ನಮ್ಗೆ ಬಿಟ್ಟಿದ್ದು. ಆಮೇಲೆ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಲ್ಲೂ ಹಿಂದೆಯಿಂದ ಕರ್ನಾಟಕ ಅದ್ರೊಳಗೆ ಸ್ವಲ್ಪ ಮುಂದೆನೇ ಇದೆ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್.
ಹೌದು ಹೌದು ಹೌದು.
ಆ ಗ್ರೂಪ್ಸ್ನ ಮಾಡಿ ಈಗ ಒಂದು ಅವ್ರಿಗೇನೆ ವಿಮೆನ್ಗೇನೆ ಒಂದು ಬ್ಯಾಂಕ್ ಮಾಡಬೇಕು ಈ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ನವರು, because lot of money transaction ಆಗ್ತಾ ಇದೆ. ಅವ್ರನ್ನ ಎಕನಾಮಿಕ್ ಲಿಟ್ರಸಿ ಜಾಸ್ತಿ ಆಗಬೇಕು ಅಂತ ಒಂದಿದೆ ನನಗೆ. ಎಕನಾಮಿಕ್ ಲಿಟ್ರಸಿ ಅವ್ರಿಗೆ ಜಾಸ್ತಿ ಆಗಬೇಕು. ಈಗ ಎಲ್ಲ ವ್ಯವಹಾರಗಳನ್ನು ಒಂದು ಮೊಬೈಲ್ ಫೋನ್ಗೆ ತಂದಿಟ್ಟಿದ್ದೀವಿ.
ಹ್ಞೂ
ಆ ಮೊಬೈಲ್ ಫೋನನ್ನು ಯೂಸ್ ಮಾಡೋದು ಬರೀ ಪೇಮೆಂಟ್ಗೆ ಅದಕ್ಕೆ ಇದಾಗ್ತಿದೆ, ಅದನ್ನು ಬಿಸ್ನೆಸ್ ಮಾಡೋದಕ್ಕೆ ಅದಕ್ಕೂ ಭಾಳ ವರ್ಕ್ಶಾಪ್ಸ್ಗಳು ಆಗ್ತಿದೆ. ಕರ್ನಾಟಕದಲ್ಲಿ ಭಾಳ ಆಗ್ತಿದೆ, ಯೂನಿವರ್ಸಿಟಿ ಲೆವೆಲ್ಸ್ದಲ್ಲಿ ಆಗ್ತಾ ಇದೆ. ಇದೆಲ್ಲಾನು ಏನಾಗುತ್ತೆ ಅಂದರೆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಅದು ಆಗಿದೆ, ಆಗ್ತಾ ಇದೆ. ಮತ್ತೆ ಆರ್ ಎನ್ ಡಿ, ನೀವು medical field, science, defence, teaching ಫೀಲ್ಡಲ್ಲಿ ಆಲ್ರೆಡಿ ವುಮೆನ್ equal or they are more in number ಆಗ್ಬಿಟ್ಟಿದ್ದಾರೆ.
yeah
Teaching field ಅಲ್ಲಂತೂ ಇದ್ದಾರೆ. ಸಿ, ವಿಮೆನ್ನೇ ಟೀಚ್ ಮಾಡೋದ್ರಿಂದ ಬೇಕಾದಷ್ಟು ಅಡ್ವಾಂಟೇಜಸ್ ಇದೆ ಅದರಿಂದ. ಯಾಕಂದ್ರೆ ನಾವು ಯಂಗ್ಸ್ಟರ್ಸ್ ನ ಯಂಗ್ ಮೈಂಡ್ ನ ಟ್ರೈನ್ ಮಾಡೋದೇ ತಾಯಿರು ಹೆಣ್ಮಕ್ಳಾದ್ರಿಂದ ಒಂದು ಕಲ್ಚರು ಸಂಸ್ಕೃತಿ ಅನ್ನೋದು ಕೊಡ್ತಾರೆ ಅನ್ನೋದು ಒಂದು. ಬಟ್ ಒಂದು ನಾನು ಅಬ್ಸರ್ವ್ ಮಾಡ್ತಿರೋ ಹಂಗೆ ನಮ್ಮಲ್ಲಿ ಒಂದು ಸಿಸ್ಟಮ್ ಉಳ್ಕೊಂಡಿದೆ, ಅದು ಫ್ಯಾಮಿಲಿ ಸಿಸ್ಟಮ್ ಅನ್ನೋದು. ಅದು ಇವಾಗ ಸ್ವಲ್ಪ ಕೊಲ್ಯಾಪ್ಸ್ ಆಗ್ತಾ ಇದೆ. ಅದು ಆಗದೆ ಉಳಿಸ್ಕೊಳ್ಳೋದು ಜವಾಬ್ದಾರಿನೂ ನಮ್ದಿದೆ. ಕ್ಲೈಮೇಟ್ ಚೇಂಜು ಅದನ್ನ ನಾವು ಹೇಗೆ, ಅದು ಹೆಣ್ಮಕ್ಳದ್ದು ಪಾತ್ರ ಬಹಳ ಇದೆ ಅದರೊಳಗೆ. ಯಾಕಂದ್ರೆ ನಾವು ಬೆಳಿಗ್ಗೆ ಎದ್ದು ಹಾಲು ತಗೊಂಡ ಪ್ಲಾಸ್ಟಿಕ್ ಕವರ್ ಹೇಗೆ ಯೂಸ್ ಮಾಡ್ತೀವಿ ಅನ್ನೋದು, ಅಥವಾ ಸಾಮಾನ್ ತರಕ್ ಹೋದಾಗ ನಾವು ಹೆಂಗೆ ಪ್ಲಾಸ್ಟಿಕ್ ಅನ್ನ ಅವಾಯ್ಡ್ ಮಾಡ್ತೀವಿ ಅನ್ನೋದು ಆ ಜವಾಬ್ದಾರಿ. ಮತ್ತೆ ಮಕ್ಕಳಿಗೆ ಹೇಳ್ಕೊಡೋದು.
ಸ್ವಾತಂತ್ರ್ಯ ಬಗ್ಗೆ ಮಾತನಾಡುವಾಗ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರನ್ನ ನಾವು ಸ್ಮರಿಸೋದು ನಮ್ಮ ಕರ್ತವ್ಯ. ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ಪಟೇಲ್, ಭಗತ್ ಸಿಂಗ್, ಈ ಥರ ಸಾವಿರಾರು ಹೋರಾಟಗಾರರು ತಮ್ಮ ಇಡೀ ಜೀವನವನ್ನೇ ಬಲಿದಾನ ಮಾಡಿ, ತ್ಯಾಗ ಮಾಡಿ, ನೆತ್ತರು ಹರಿಸಿ ಪಡೆದಿರುವಂಥ ಸ್ವಾತಂತ್ರ್ಯ ಇದು.
ಹೌದು, ಕಾರ್ನಾಡ್ ಸದಾಶಿವರು ಕರ್ನಾಟಕದ ಎಂಥ ಸಾವಿರಾರು ಜನ ಹೋದ್ರೆ ಹೌದು.
ಹೌದು, ಕರ್ನಾಟಕದಲ್ಲಿ. ಸೊ ಎಂದ ಸಾವಿರಾರು ಜನ ನಾವು ಪಟ್ಟಿ ಮಾಡ್ತಾ ಹೋದರೆ ಅದು ಒಂದು ಗಂಟೆನೂ ಸಾಲೋದಿಲ್ಲ, ಅಷ್ಟು ಹೋರಾಟಗಾರರು ಇದ್ದಾರೆ. ಸೊ ಇವರ ಈ ಒಂದು ತ್ಯಾಗ, ಬಲಿದಾನ, ಇದನ್ನೆಲ್ಲ ನೆತ್ತರು ಹರಿಸಿ ತಗೊಂಡಿರುವಂಥ ಈ ಸ್ವಾತಂತ್ರ್ಯದ ಮೌಲ್ಯ ಇದೆಯಲ್ಲ, ಇದನ್ನು ಇಂದಿನ ಈ ವಿದ್ಯಾರ್ಥಿಗಳಿಗೆ ತಲುಪಿಸೋ ಬಗೆ ಹೇಗೆ ಅಂತಂದರೆ ಅವ್ರು ಪಟ್ಟಿರೋ ಕಷ್ಟ ಇದೆಯಲ್ಲ, ಈಗಿನ ತಲೆಮಾರಿನವ್ರಿಗೆ ಅದು ತಲುಪ್ತಾ ಇದೆಯಾ ನಿಮ್ಮ ದೃಷ್ಟಿಯಲ್ಲಿ?
ಹ್ಮ್. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಹೆಸಿಟೇಷನ್ ಇಲ್ಲದೆ ನಾನು ನೇತಾಜಿ ಬಗ್ಗೆ ಮಾತಾಡ್ಬೇಕಾ, ಪಟೇಲ್ರ ಬಗ್ಗೆ ಮಾತಾಡ್ಬೇಕಾ, ಅಥವಾ ಗಾಂಧಿ ಬಗ್ಗೆ ಮಾತಾಡ್ಬೇಕಾ, ಅಲ್ಲಿ ಒಂದು ಹಿಂಜರಿಕೆ ಇಲ್ಲದೆ ಈಗ ಮಾತಾಡಕ್ ಶುರು ಮಾಡಿದ್ದಾರೆ. ಆಮೇಲೆ ಇದರೊಳಗೆ ನಾನು ಮತ್ತೆ ಹೇಳ್ತೀನಿ, ಮಾಧ್ಯಮಗಳ ಪಾತ್ರ ದೊಡ್ಡದಿರುತ್ತೆ. ಸ್ವಾತಂತ್ರ್ಯ ನನಗೆ ಇರೋದು ಯಾವಾಗ ಅದರದ್ದು ಇಂಪಾರ್ಟೆನ್ಸ್ ಗೊತ್ತಾಗತ್ತೆ ಅಂದ್ರೆ ಕಿತ್ಕೊಂಡಾಗ. ಒಂದು ಎಕ್ಸ್ಪೀರಿಯನ್ಸ್ ಆಗದೆ ಹೋದ್ರೆ ಗೊತ್ತಾಗಲ್ಲ ಅವ್ರಿಗೆ ನಮ್ಗೆ ಎಷ್ಟು ಫ್ರೀಡಮ್ ಇದೆ. ನಾನು ಈ ತರ ಇಲ್ಲಿ ಕೂತು ಮಾತಾಡಬೇಕು ಅಂತ ಹೇಳಿದ್ರೆ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲದೆ ಎಷ್ಟು ಸ್ವಾತಂತ್ರ್ಯ ಇದೆ ಅಲ್ಲ, ಯಾವ್ದು ಎಷ್ಟು ದೇಶಗಳಲ್ಲಿ ಇದೆ ಅದು, ಅದು ಆ ಕಂಪ್ಯಾರಿಸನ್ ಮಾಡಿದಾಗ ಗೊತ್ತಾಗತ್ತೆ ಅವ್ರಿಗೆ.
ಹೌದು
ಸ್ಪೆಷಲ್ ಪ್ರೋಗ್ರಾಮ್ಸ್ ಮಾಡ್ಬೇಕಾಗತ್ತೆ, ಅದು ಮೀಡಿಯಾಗಳಲ್ಲಿ ಇರ್ಬೋದು, ಪಬ್ಲಿಕ್ ಲೈಫಲ್ಲಿ ಇರ್ಬೋದು, ಮತ್ತೆ ಅದಕ್ಕೆ ಎನ್ಕರೇಜ್ ಮಾಡಕ್ಕೆ ಇನ್ಸೆಂಟಿವ್ಸ್ ಕೊಡ್ಬೋದು. ಯಾಕಂದ್ರೆ ಎಷ್ಟೋ ಗವರ್ಮೆಂಟ್ ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಒಳ್ಳೊಳ್ಳೆ ಡಾಕ್ಯುಮೆಂಟ್ರೀಸ್ ಮಾಡ್ತಾ ಇರ್ತಾರೆ.
ಹೌದು ಹೌದು.
ಅದನ್ನ ಚೆನ್ನಾಗಿ ಮಾಡಿ, ಹಿಸ್ಟ್ರಿ ಇಲ್ಲದೆ ಪ್ರೆಸೆಂಟ್ ಇಲ್ಲ, ಪ್ರೆಸೆಂಟ್ ಇಲ್ಲದೆ ಫ್ಯೂಚರ್ ಇಲ್ಲ.
ಇಲ್ಲಿಯವರೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಹಿನ್ನೆಲೆಯಲ್ಲಿ ಕಳೆದ ಎಂಟು ದಶಕಗಳ ದೇಶದ ಹಾದಿಯನ್ನ ಒಂದು ಅವಲೋಕನ ಮಾಡಿದ್ದೀರಿ. ತಮ್ಮ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ಹಿರಿಯ ಪತ್ರಕರ್ತರಾದ ಆಶಾ ಕೃಷ್ಣಸ್ವಾಮಿ ಅವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಮಸ್ಕಾರ.
Thank you.
ಇದುವರೆಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ವಿಶೇಷ ಸಂವಾದ ಕಾರ್ಯಕ್ರಮ ಪ್ರಸಾರವಾಯಿತು. ಭಾಗವಹಿಸಿದವರು ಹಿರಿಯ ಪತ್ರಕರ್ತರು ಹಾಗೂ ಲೇಖಕರಾದ ಆಶಾ ಕೃಷ್ಣಸ್ವಾಮಿ, ನಡೆಸಿಕೊಟ್ಟವರು ಹಿರಿಯ ಪತ್ರಕರ್ತರಾದ ನಾರಾಯಣ ಸ್ವಾಮಿ ಬಿಎಸ್. ಪ್ರಸಾರ ನಿರ್ವಹಣೆ ನಂದೀಶ್ವರ ಬಿ ಶಿಡ್ಲಳ್ಳಿ. ಸಮಗ್ರ ನಿರ್ವಹಣೆ ಬೆಂಗಳೂರು ಆಕಾಶವಾಣಿ ಸುದ್ದಿ ವಿಭಾಗದ ಮುಖ್ಯಸ್ಥರು ಹಾಗೂ ಉಪನಿರ್ದೇಶಕರಾದ ರಾಯ್ ಚಾಕೋ. ಬೆಂಗಳೂರು ಆಕಾಶವಾಣಿ ಸುದ್ದಿ ವಿಭಾಗ ಸಿದ್ಧಪಡಿಸಿದ ಈ ವಿಶೇಷ ಸಂವಾದ ಕಾರ್ಯಕ್ರಮವು ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಪ್ರಸಾರವಾಯಿತು.